ಮಾದೇಗೌಡರ ಕುತೂಹಲಕ್ಕೊಂದು ಪ್ರಶ್ನೆ ಕೇಳ್ತೀನಿ.
ಹೇಳಿ ಸರ್.
ಇಂಥದ್ದೊಂದು ಪುಟ್ಟ ಮನೆಯಿಂದ ಬಂದವರು ನೀವು, ನಿಮ್ಮ ಬಾಲ್ಯ ಹೇಗಿತ್ತು?
ಹಾಂ ಸರ್.
ಆ ಬದುಕು, ಆ ಮನೆ ಒಳಗಡೆ ಹೇಗಿತ್ತು?
ಸರ್ ನಾವು ಈಗ ಸರ್ ಈಗ ಅವರು ನಮ್ಮ ಕಾರ್ಣಿಕೆ ತೆಗೋಡ್ದಂಗೆ ನಮಗೆಲ್ಲ ಊಟಕ್ಕೆ ಕಷ್ಟ ಸರ್. ಅವಾಗ ಊಟಕ್ಕೆ ಕಷ್ಟ ಸರ್.
ಅಲ್ಲ, ಮನೆ ಒಳಗಡೆ ಯಾವ ತರ ಇತ್ತು?
ಒಂದೇ
ಈಗ ಇತ್ತೀಚೆಗೆ ನಗರ ಪ್ರದೇಶದಲ್ಲಿ ಅದು ಬೆಡ್ರೂಮು, ಹಾಲು, ಟಾಯ್ಲೆಟ್, ಹೊರಾಂಡಗಳು, ಏನೇನೋ ಅಂತ ದೊಡ್ಡ ದೊಡ್ಡ ಮನೆಗಳು, ಮತ್ತೆ ಡೂಪ್ಲೆಕ್ಸ್ ಮನೆಗಳು ಅಂತೆಲ್ಲ ಇರ್ತದೆ.
ಪ್ರತ್ಯೇಕವಾಗಿ ಒಬ್ಬೊಬ್ಬರಿಗೂ ಕೂಡ.
ಆದ್ರೆ ಒಂದು ಪುಟ್ಟ ಮನೆ ಒಳಗಡೆ ಬಂದ್ರಿ, ಆ ಮನೆ ಸಾಮ್ರಾಜ್ಯ ಹೇಗಿತ್ತು ಒಳಗಡೆ?
ಸರ್ ಈಗ ಇಲ್ಲಿ ತಾವು ನೋಡ್ತಾ ಇದ್ದಲ್ಲ, ಈ ತರ ಗುಡಿಸಲೇ ನಮ್ದಲ್ಲ ಸರ್.
ಹ್ಮ್
ಅವಾಗ ಈಗಲೂ ನಮ್ಮ ಮಾದೇಗೌಡರು ಮಾಡಿದ್ದಾರೆ. ಇಲ್ಲಿ ಒಂದೇ ಒಂದು ರೂಮು ಸರ್.
ಹ್ಮ್ ಹ್ಮ್
ಒಂದೇ ರೂಮಲ್ಲಿ ಅಡಿಗೆ ಮನೆ, ಅಡಿಗೆನೂ ಅಲ್ಲೇ ಮಾಡ್ಕೋಬೇಕು. ಒಂದು ಕಡೆ ಹೊಲೆ ಇರುತ್ತೆ, ಪಾತ್ರೆಗಳು ಒಂದು ಕಡೆ ಇರುತ್ತೆ.
ಹ್ಮ್
ಎಲ್ಲೂ ಸಹ ಕಿಟಕಿ ಇಲ್ಲ ನಮಗೆ. ಒಂದೇ ಒಂದು ಬಾಗ್ಲು, ಅದು ಬಾಗ್ಲು ಒಂದು ಕುಳ್ಳಕ್ಕಿರುತ್ತೆ ಅಷ್ಟೇ.
ಹ್ಮ್
ಸೊ ಅದರಲ್ಲಿ ಎಲ್ಲರೂ ತಂದೆ ತಾಯಿ ಅಥವಾ 5 ಜನ ಮಕ್ಳು ಇರ್ತಿದ್ರು.
ಹ್ಮ್ ಹ್ಮ್
ಮೊದಲೆಲ್ಲ ನಾವೆಲ್ಲ ನಮ್ಮ ಮನೇಲಿ 6 ಜನ ಇದ್ವಿ, ಈಗ 4 ಜನ ಇದ್ವಿ.
ಹ್ಮ್ ಹ್ಮ್
ತಂದೆ ಸೇರ್ಕೊಂಡು 6 ಜನ ಒಟ್ಟಿಗೆ ಮಲಗ್ತಿದ್ವಿ.
ಹಾ ಹಾ.
ಆ ತರದ ಸಂಸ್ಕೃತಿ ಸರ್. ಆಗ ಒಬ್ಬೊಬ್ಬರಿಗೆ ಸಪರೇಟ್ ಮನೆಗಳೇನೂ ಇರಲಿಲ್ಲ. ಇತ್ತೀಚೆಗೆ ಅದು ಬಂದಿದೆ. ಅಂದ್ರೆ ಅದರೊಟ್ಟಿಗೆ ಬದುಕ್ತಿದ್ವಿ ಸರ್. ಅದು ನಮಗೆ ಸಮಸ್ಯೆ ಅಲ್ಲ ಸರ್. ಯಾವಾಗ ನಾವು ಸಮಸ್ಯೆ ಅಂದ್ಕೊಂಡ್ಬಿಡ್ತೀವೋ ಅದು ಸಮಸ್ಯೆ ಸರ್ ನಮಗೆ.
ಅದ್ರ ಸಮಸ್ಯೆ ಯಾವ?
ಈ ಮನೆಯಲ್ಲಿ ಬದುಕೋದು ನೆಮ್ಮದಿ ಕಾಣ್ತಿದ್ದಿದ್ದಲ್ಲ ಸರ್, ಅದು ನಮಗೆ ಸಮಸ್ಯೆ ಅನ್ಸ್ಲಿಲ್ಲ ಅವಾಗ.
ಹ್ಮ್
ಸೊ ಆ ಥರ ಈಗಲೂ ನಮ್ಮಲ್ಲಿ ಎಲ್ಲರೂ ಎರಡೆರಡು ರೂಮ್ ಕಟ್ಕೊಂಡಿದ್ದಿಲ್ಲ ಅಂತ. ಈಗಲೂ ನೀವು ನಮ್ಮ ಮನೆಗಳಿಗೆ ಹೋದ್ರೆ ಹಂಚಿನ ಮನೆ ಕಟ್ಟಿದ್ದಾರೆ.
ಹ್ಮ್ ಹೌದು ಹೌದು.
ನೀವು ಒಂದೇ ಒಂದು ಹಾಲ್ ಇರುತ್ತೆ, ಒಂದೇ ಒಂದು ಇರುತ್ತೆ, ಎಲ್ಲ ಅಡಿಗೆ ಮನೆಗೆ ಒಂದು ಚಿಕ್ಕದು ಇರ್ತದೆ ಅಷ್ಟೇ. ಈಗಲೂ ಒಟ್ಟಿಗೆ ಬದುಕ್ತೀವಿ.
ಹ್ಮ್
ಆ ಥರದ ನಮ್ಮ ಒಂದು ಜೀವನ. ಬಟ್ ಅದನ್ನ ನಾವು ಕಷ್ಟ ಅನ್ನಲ್ಲ ಸರ್, ನಮ್ಗೆ ಕಷ್ಟದ ಜೀವನ ಅನ್ಸ್ಲಿಲ್ಲ ಯಾವತ್ತು.
ಹ್ಮ್.
ನಾವು ನಮ್ಮ ಆದಿವಾಸಿಗಳಿಗೆ ಈಗಲೂ ಕಷ್ಟ, ಅದರಲ್ಲಿ ಎಂಜಾಯ್ ಮಾಡ್ತೀವಿ ಲೈಫನ್ನು, ಅದರಲ್ಲಿ ಸಂತೋಷ ಪಡ್ತೀವಿ ಹೊರತು.
ಅದೇ, ಆಗ ಸಿಕ್ಕದ ಸಂಪನ್ಮೂಲಗಳಲ್ಲೇ ಆ ಮಣ್ಣೆಲ್ಲ ತಂದು ಅದೆಲ್ಲ ಮಾಡ್ಕೊಂಡು ಏನೂ ಒಳಗಡೆ ಅಂದ್ರೆ ಗಾಳಿ ಅಥವಾ ಚಳಿ ಆಗದಂಗೆ ಅದನ್ನೇ ಮಾಡ್ಕೋತಾ ಇದ್ರಿ.
ಹಾಂ ಹೌದು ಸರ್. ಹೌದು ಸರ್. ಈಗ ನೋಡಿ ಇಲ್ಲಿ ಇದೆಲ್ಲ ಒಣಗಿದ ಮರದಲ್ಲಿ ನಾವು ತಡಿಗೆ ಮಾಡಿ ಕಡ್ಡಿ ಹಾಕಿ, ಲಾಂಟನ ಕಡ್ಡಿನ ಹಾಕಿ ಅದಕ್ಕೆ ಮಣ್ಣು ಮೆತ್ಬಿಟ್ಟು ಅದೊಂಥರ ಹೇಸಿ ತರ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಮೇಲೆ ಹುಲ್ಲು ಹಾಕಿರ್ತೀವಿ.
ಹಾ,
ಹ್ಮ್ ಹ್ಮ್
ಹೌದು, ನಿಮ್ಗೆ ಅದು ತುಂಬಾ ಚಳಿನೂ ಆಗಲ್ಲ, ತುಂಬಾ ಸೆಕೆನೂ ಬೇಸಿಗೆ ಸೆಕೆನೂ ಆಗಲ್ಲ ಸರ್.
ಚಳಿಗಾಲದಲ್ಲಿ ಚಳಿನೂ ಆಗೋದಿಲ್ಲ, ಬೇಸಿಗೆಯಲ್ಲಿ ಸೆಕೆನೂ ಆಗೋದಿಲ್ಲ. ಹಾ,
ಹ್ಮ್ ಹ್ಮ್.
ಕೂಲಾಗಿರ್ತದೆ ಅದು. ನಮ್ಗೆ ಚಳಿ ಆಯ್ತಾ ಬೆಂಕಿ ಹಾಕೊಂಡು ಕಾಯ್ಕೊಂಡ್ಬಿಡ್ತೀವಿ ಅಷ್ಟೇ. ಅದು ಬಿಟ್ರೆ ನಮ್ಮ ಸಂಸ್ಕೃತಿ. ಯಾರಿಗೆ ಚಳಿ ಆಯ್ತದೆ ಅಂದ್ರೆ ರಾತ್ರಿ ಎಲ್ಲ ಬೆಂಕಿ ಹಾಕ್ತೀವಿ, ಆರಾಮಾಗಿ ನಮ್ಮ ಬೆನ್ನನ್ನು ಆ ಕಡೆ ಕೊಟ್ಬಿಟ್ಟು ಮಲ್ಕೊಂಡ್ಬಿಡ್ತಿದ್ವಿ ಅಷ್ಟೇ.
ಓ.
ಅಂದ್ರೆ ಬೆನ್ನಿಗೆ ಶಾಖ ಬಿದ್ದರೆ ದೇಹಕ್ಕೆಲ್ಲ ಬರುತ್ತೆ ಅನ್ನೋದು ನಂಬಿಕೆ ಸರ್ ನಮ್ಮವ್ರಿಗೆ.
ಬರುತ್ತೆ. ಹಾ,
ಆ ಥರ
ಮತ್ತೆ ಈ ಒಂದು ಈ ಸುತ್ತಮುತ್ತ ಇರ್ತಕ್ಕಂಥ ಈ ಜನರನ್ನ ಹೇಗೆ ನೀವು ಕಮ್ಯುನಿಟಿ ಡೆವಲಪ್ಮೆಂಟ್ ಬಗ್ಗೆ ಹೇಗೆ ಅಭಿವೃದ್ಧಿಯ ತಗೊಂಡೋಗ್ಬೇಕು ಅನ್ನೋದ್ರ ಬಗ್ಗೆ ಯಾವ ಥರ ಏನೇನು ಹೊಸದಾಗಿ ಏನಾದರೂ ಉದ್ದೇಶ ಇಟ್ಕೊಂಡಿದ್ದೀರಾ? ನಿಮ್ಮ ಜಿಲ್ಲಾ ಬುಡಕಟ್ಟಿನಲ್ಲಿ ಕಾರ್ಯದರ್ಶಿಗಳಾಗಿ ನೀವು ಕೆಲಸ ಮಾಡ್ತಾ ಇದ್ದೀರಾ ಜಿಲ್ಲಾ ಮಟ್ಟದಲ್ಲಿ, ಒಟ್ಟು ಸಮುದಾಯಕ್ಕೆ ಏನಾದರೂ ಬದಲಾವಣೆಗಳು ಇತ್ತೀಚೆಗೆ ಆಗ್ತಾ ಇದೆಯಾ?
ಒಂದು ಎಜುಕೇಶನ್ ಆಗಿರ್ಬೋದು ಅಥವಾ ಹೆಲ್ತ್ ಅವೇರ್ನೆಸ್ ಆಗಿರ್ಬೋದು ಅಥವಾ ನಿಮ್ಮ ಸಂಸ್ಕೃತಿಯನ್ನ ಉಳಿಸೋದಂಥದ್ದಾಗಿರ್ಬೋದು, ಅದು ಹೇಗೆ ಏನಾದರೂ ಒಂದು ಪ್ಲಾಟ್ಫಾರ್ಮ್ ಮಾಡ್ಕೊಂಡಿದ್ದೀರಾ?
ಹೌದು ಸರ್. ಈಗ ನಮ್ಮದು ಈಗ ಡಾಕ್ಟರ್ ಸುದರ್ಶನ್ ಸರ್ ಅವರು ನಮಗೆ ಸಮುದಾಯ ಸಂಘಟನೆ ಮಾಡಲಿಕ್ಕೆ ಅವರೇ ಮೂಲ. ಸೊ ಈಗ ಅವರು ಸಂಘಟನೆಗಳೆಲ್ಲ ನಮ್ಮ ಗ್ರಾಮ ಮಟ್ಟದಲ್ಲಿ, ಪೋಡು ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟ, ಜಿಲ್ಲಾ ಮಟ್ಟದೆಲ್ಲ ಮಾಡಿದ್ದಾರೆ. ಈಗ ನಾವು ಜಿಲ್ಲಾ ಮಟ್ಟದಲ್ಲಿ ಇದೀವಿ ಸರ್, ಜಿಲ್ಲಾ ಬುಡಕಟ್ಟು ಅಭಿವೃದ್ಧಿ ಸಂಘ ಅಂತ. ಈಗ ನಾವು ರಾಜ್ಯ ಮಟ್ಟದಲ್ಲೂ ಸಂಘಟನೆ ಇದೆ ಸರ್.
ಈಗ ರಾಜ್ಯ ಮಟ್ಟದಲ್ಲೂ ಕೂಡ ಇದೆ.
ಒಟ್ಟು 40,000, 40ರಿಂದ 45,000 ಜನ ಇದೀವಿ ನಮ್ಮ ಕಾಡಲ್ಲಿ. ಈಗ ನಾವೇನ್ ಮಾಡಿದ್ವಿ ಅಂದ್ರೆ ನಮ್ಮ ಹಕ್ಕುಗಳಿಗೆ ಫಸ್ಟ್ ಮಾಡಿದ್ವಿ ಸರ್ ಕೆಲಸನ. ನಮ್ದು ಸಂಘದ ಉದ್ದೇಶ ಅಂದ್ರೆ ಈಗ ಅರಣ್ಯ ಕಾಯ್ದೆ 2006 ಬಂದ ನಂತರ ಫಾರೆಸ್ಟ್ ರೈಟ್ ಆಕ್ಟ್, ಈಗ ನಾವು ಇಡೀ ಚಾಮರಾಜನಗರ ಜಿಲ್ಲೆಯಲ್ಲಿ 4 ಪ್ರೊಟೆಕ್ಟೆಡ್ ಏರಿಯಾಗಳಲ್ಲಿ ಬಂಡೀಪುರ, BRT, Male Mahadeshwara ಮಠ, ಕಾವೇರಿ, ಇಲ್ಲಿ ಸುಮಾರು 2050 ಕುಟುಂಬಗಳಿಗೆ ಭೂಮಿ ಹಕ್ಕು ಕೊಡಿಸಿದ್ದೀವಿ. ಅಂದ್ರೆ ನಾವೆಲ್ಲ ಕೆಲಸ ಮಾಡಿದ್ವಿ, ಅಂದ್ರೆ ಟೀಮಲ್ಲಿ ಮಾಡಿದ್ವಿ. ಸೊ ನಾನೊಬ್ಬನೇ ಮಾಡಿದ್ದಲ್ಲ. ಸೊ ನಮ್ದೆಲ್ಲ ಸಂಘಟಿತ ಹೋರಾಟದಿಂದ ಅದಕ್ಕೆ ಏಟ್ರಿ ಕೆಲಸ ಸಪೋರ್ಟ್ ಮಾಡಿದೆ, VGKK ಮಾಡಿದೆ. ಬಟ್ ಅದನ್ನ ಲೀಡ್ ಮಾಡಿದ ಸಂಘಗಳು. ಅವರು ಸಹಾಯ ತಗೊಂಡ್ವಿ, ಜ್ಞಾನ ತಗೊಂಡಿವಿ, ಆದ್ರೆ ತಳಮಟ್ಟದಲ್ಲಿ ಕೆಲಸ ಮಾಡಿದ್ದು ನಾವೇ. ಅರ್ಜಿ ಹಾಕ್ಸೋದು, ಹಕ್ಕುಪತ್ರ ತಗೊಳ್ಳೋದ್ರಲ್ಲಿ ಸುಮಾರು ಅಷ್ಟು ಜನಕ್ಕೆ ಭೂಮಿದು ಹಕ್ಕುಪತ್ರ ಸಿಕ್ಕಿದೆ ಸರ್. ಅದು ನಮ್ದೊಂದು ನಮ್ಮ ಜನಕ್ಕೆ ಸಿಕ್ಕಿರುವ ಒಂದು ರೈಟ್ಸ್. ಸುಮಾರು ಶತಮಾನಗಳಿಂದ ಸಿಕ್ಕಿರ್ಲಿಲ್ಲ, ಸಿಕ್ಕಿದೆ. ಮತ್ತು ಎರಡನೇದು ಕಾಡಿನಲ್ಲಿ ಉತ್ಪನ್ನಗಳ ಸಂಗ್ರಹಣೆ ಮಾಡ್ತೀವಿ ನಾವು, ಜೇನು, ನೆಲ್ಲಿಕಾಯಿ, ಪಾಸೆ. ಇದಕ್ಕೇನಾಗಿತ್ತು, ಬಂಡೀಪುರದಲ್ಲೂ ಬ್ಯಾನ್ ಆಗಿತ್ತು, BRTಯಲ್ಲೂ ಬ್ಯಾನ್ ಆಗಿತ್ತು, ಮಲೆ ಮಹದೇಶ್ವರ 4 ಪ್ರೊಟೆಕ್ಟೆಡ್ ಏರಿಯಾಗಳಲ್ಲೂ ಅದನ್ನ ನಿಷೇಧ ಮಾಡಿದ್ರು ಸರ್, ಯಾವುದು ಸಂಗ್ರಹಣೆ ಮಾಡಬಾರ್ದು ಅಂತ. ಅದಕ್ಕೆ ಹಕ್ಕುಪತ್ರ ತಗೊಂಡಿದ್ದೀವಿ ಈಗ, ಸಮುದಾಯ ಹಕ್ಕುಪತ್ರ ಅಂತ. ಸೊ ಈಗ ಹೋಗಿ ನಾವು ಕಾಡಲ್ಲಿ ನಾವು ಅದನ್ನ ಉತ್ಪನ್ನ ಸಂಗ್ರಹಣೆ ಮಾಡ್ತೀವಿ. ಸೊ ಆ ಥರ ನಾವು 77 ಗ್ರಾಮ ಸಭೆಗಳಿಗೆ ಹಕ್ಕುಪತ್ರ ತಗೊಂಡಿದ್ವಿ. ಈಗ BRTಲಿ 48 ಗ್ರಾಮ ಸಭೆಗೆ ತಗೊಂಡಿದ್ದೀವಿ, ಮಲೆಮಹದೇಶ್ವರ ಬಿಟ್ಟರೆ 25 ಗ್ರಾಮ ಸಭೆಗೆ ತಗೊಂಡಿದ್ವಿ, ಕಾವೇರಿಯಲ್ಲಿ ವನ್ಯಜೀವಿ ಧಾಮದಲ್ಲಿ 4 ತಗೊಂಡಿದ್ವಿ, ಬಂಡೀಪುರದಲ್ಲಿ ಅರ್ಜಿ ಹಾಕಿದ್ವಿ, ಇನ್ನೂ ಸಿಕ್ಕಿಲ್ಲ 22ಕ್ಕೆ. ಅಂದ್ರೆ ಹಕ್ಕುಪತ್ರ ಕೊಡಿಸಿದ್ವಿ ನಮ್ಮ ಜನಕ್ಕೆ. ಅಂದ್ರೆ ನಾವು ಭೂಮಿ ಒಡೆಯರಾಗಬೇಕು, ಸೊ ಆರ್ಥಿಕವಾಗಿ ಸಬಲರಾಗಬೇಕು ಮೊದಲು. ಸೊ ನಮ್ಮನ್ನು ಯಾವ ಎತ್ತಂಗಡಿ ಮಾಡಬಾರ್ದಂದ್ರೆ ಮೊದಲು ಆ ಕೆಲಸ ನಾವು ಸಂಘಟನೆಯಿಂದ ಮಾಡಿದ್ವಿ ಸರ್. ವಿದ್ಯಾಭ್ಯಾಸಕ್ಕೆ ಎಲ್ಲೆಲ್ಲಿ ಆಶ್ರಮ ಶಾಲೆಗಳಿದೆ ಅಲ್ಲಿಗೆ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಉತ್ತಮ ಸಿಗಬೇಕು ಅಂತ ಹೇಳಿ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ವಿ. ಮತ್ತು ಮೊರಾರ್ಜಿ ಶಾಲೆಗಳು ಬಂದಿದೆ, ಏಕಲವ್ಯ ಶಾಲೆ ಬಂದಿದೆ. ಸೊ ಅಲ್ಲೆಲ್ಲ ನಮ್ಮ ಮಕ್ಕಳು ವಿದ್ಯಾಭ್ಯಾಸ ಮಾಡಲಿಕ್ಕೆ ಮಾಡ್ತಾ ಇದ್ದಾರೆ. ಈಗ ಎಲ್ಲಿವರೆಗೆ 10ನೇ ತರಗತಿಯವರೆಗೆ ಮಾತ್ರ ನಮಗೆ ಶಿಕ್ಷಣಕ್ಕೆ ಸಹಾಯ ಆಗ್ತಿದೆ. ಕೆಲವು ಸಾರಿ ಕಾಲೇಜ್ ಶಿಕ್ಷಣಕ್ಕೆ ಸ್ವಲ್ಪ ತೊಂದರೆ ಆಗ್ತಾ ಇತ್ತು. ಸೊ ಅದಕ್ಕೆ ನಾವು ಸಂಘಟನೆಯವರು ಯೋಚನೆ ಮಾಡಿದ್ವಿ, ನಾವು ನಮ್ಮ ಕಾಲೇಜು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡಬೇಕು, ಸೊ ಆಗ ಅವ್ರ ವಿದ್ಯಾಭ್ಯಾಸಕ್ಕೆ ನಾವು ಕೆಲಸ ಮಾಡಬೇಕಲ್ಲ ಅಂತೇಳಿ ನಾವು ಅದಕ್ಕೆ ಕೆಲಸ ಮಾಡ್ತಾ ಇದ್ದೀವಿ ಸರ್. ಈಗ ಕಳೆದ 17 ವರ್ಷಗಳಿಂದ ನಾವು ಏಟ್ರಿ ಸಂಸ್ಥೆ, ಸಮತ್ವ ಟ್ರಸ್ಟು, VGKK, Lam society ಈ ಥರದ ಬೇರೆ ಬೇರೆ ದಾನಿಗಳನ್ನು ಹುಡ್ಕೊಂಡು ನಮ್ಮ ಮಕ್ಕಳಿಗೆ ಒಂದು ಸ್ಕಾಲರ್ಶಿಪ್ ಕೊಡುವ ಕಾರ್ಯಕ್ರಮವನ್ನು 17 ವರ್ಷದಿಂದ ಮಾಡ್ತಾ ಇದ್ದೀವಿ ಸರ್. ಸೊ ಉದಾಹರಣೆಗೆ ಕಳೆದ ವರ್ಷ ಏಟ್ರಿ ಸಂಸ್ಥೆ ಒಂದು 11 ಲಕ್ಷ ದುಡ್ಡು ಕೊಟ್ಟಿದ್ದಾರೆ ಏಟ್ರಿ ಸಮತ್, ಆಗ VGKK ಅವರು ಒಂದು 2 ಲಕ್ಷ ಕೊಟ್ಟಿದ್ದಾರೆ ಮಕ್ಕಳಿಗೆ. ಸುಮಾರು 250 ಮಕ್ಕಳಿಗೆ ಸ್ಕಾಲರ್ಶಿಪ್ ಮಾಡಿದ್ವಿ. ಬಟ್ ಅವ್ರಿಗೆ ಸ್ಕಾಲರ್ಶಿಪ್ ಕೊಡೋದು ಮಾತ್ರ ಅಲ್ಲ ಸರ್ ನಾವು ಮಾಡೋದು, ಅವರಿಗೆ ಮೋಟಿವೇಶನ್ ವರ್ಕ್ಶಾಪ್ ಮಾಡ್ತೀವಿ, ವರ್ಷದಲ್ಲಿ 2-3 ಆ ಥರ ಮಾಡ್ತೀವಿ.
ಜೊತೆಗೆ ವೈಯಕ್ತಿಕವಾಗಿ ಕೂಡ ಇವರು ಮತ್ತೆ ಜಡೇಗೌಡರು, ಡಾಕ್ಟರ್ ಜಡೇಗೌಡರು ಅವರು ಕೂಡ ಸಹಾಯ ಮಾಡ್ತಿದ್ದಾರೆ.
ಆ ಥರ ವೈಯಕ್ತಿಕವಾಗಿ ಸಪೋರ್ಟ್ ಮಾಡ್ತೀವಿ ಸರ್. ವೈಯಕ್ತಿಕ ದಾನಿಗಳನ್ನು ಹುಡುಕಿ ಕೊಡ್ತೀವಿ. ಅಂದ್ರೆ ಶಿಕ್ಷಣ ಬೆಳಿಬೇಕು ಅಂತ. ಮತ್ತೆ ಅಲ್ಲಿ ಯಾರಾದ್ರೂ ಚೆನ್ನಾಗಿ ಓದಿದ್ರೆ, ಇಲ್ಲದ ಸರ್ಕಾರಿ ಕೆಲಸ ಇದ್ರೆ ಸರ್ಕಾರಿ ಕೆಲಸಗಳಿಗೆ ಅರ್ಜಿ ಹಾಕ್ಸ್ತೀವಿ ಮಕ್ಕಳ ಹತ್ರ.
ಹ್ಮ್
ಮತ್ತೆ ಕೆಲವರಿಗೆ ಖಾಸಗಿಯಲ್ಲಿ ಕೆಲಸಗಳ ಅವಕಾಶ ಇದ್ದರೆ ಅವರಿಗೆ ಖಾಸಗಿ ಕೆಲಸ ಅರ್ಜಿ ಹಾಕಿ ಕೆಲಸ ಕೊಡಿಸ್ತೀವಿ ಸರ್.
ಹ್ಮ್
ಮತ್ತೆ ಯಾರಿಗಾದ್ರೂ ಮಕ್ಕಳಿಗೆ ಕಾಲೇಜ್ ಸೀಟ್ ಸಿಗ್ಲಿಲ್ಲ, ಹೋಗ್ತೀವಿ ನಾವು, ಸೀಟ್ ಕೇಳ್ತೀವಿ. ಕೆಲವ್ರ ಮಕ್ಕಳಿಗೆ ಹಾಸ್ಟ್ಲ್ ಸಿಗ್ಲಿಲ್ಲ, ಹಾಸ್ಟ್ಲಿಗೆ ಹೋಗ್ತೀವಿ. ಅದು ನಾವು ಶಿಕ್ಷಣಕ್ಕೆ ಪೂರಕವಾಗಿ ಕೆಲಸ ಮಾಡುತ್ತೀವಿ ಸರ್. ಆರೋಗ್ಯಕ್ಕೆ ಈಗಾಗಲೇ ಸಂಸ್ಥೆಗಳು ಮಾಡ್ತಾ ಇದೆ. ನಾವು ತಿಳುವಳಿಕೆಗಳನ್ನು ಮಾಡ್ತೀವಿ ಸರ್. ಪ್ರತಿ ಸರ್ಕಾರದಿಂದ ವಿಶೇಷ ಜಾಗೃತಿ ಕಾರ್ಯಕ್ರಮಗಳು, ಅವೇರ್ನೆಸ್ ಕಾರ್ಯಕ್ರಮಗಳನ್ನು ಮಾಡ್ತೀವಿ.
ಜಾಗೃತಿ
ಈ ತರದ ಕಾರ್ಯಕ್ರಮ ಮಾಡ್ತೀವಿ ನಾವು. ಈಗ Biligiri Rangana Betta ತಗೊಂಡ್ರೆ ಇಲ್ಲಿ ಎರಡು ತರದ ಒಂದು ಕಂಪನಿ ಮಾಡಿದ್ವಿ ನಾವು. ಆರ್ಥಿಕವಾಗಿ ಸಬಲರಾಗಬೇಕಲ್ಲ.
ಹ್ಮ್ ಹ್ಮ್
ಸೊ ಹಾಗಾಗಿ ಈಗ ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ಮೊದಲು VGKK ಇಂದ ಸಂಸ್ಕರಣಾ ಘಟಕ ಜೇನು ಮಾಡಿದ್ರು. ಸೊ ಇವಾಗ ಎಟ್ರಿ ಸಂಸ್ಥೆ ಮೂಲಕ ನಮ್ಮದೇ ಬಿಳಿಗಿರಿ ರಂಗಸ್ವಾಮಿ ಸೋಲಿಗರ ಸಂಸ್ಕರಣಾ ಸಂಘ ಅಂತ ಹೇಳಿ ಒಂದು 16 ಗ್ರಾಮಗಳು ಸೇರ್ಕೊಂಡು ಒಂದು ಸಂಸ್ಕರಣಾ ಸಂಘ ಮಾಡಿದ್ವಿ.
ಹ್ಮ್
ಮೊದಲೆಲ್ಲ ಕಾಡಿನ ಉತ್ಪನ್ನಗಳು ಬೇರೆಯವ್ರು ತಗೊಂಡೋಗಿ ದುಡ್ಡು ಮಾಡ್ಕೊಳ್ಳೋರು, ನಮಗೆ ದುಡ್ಡು ಬರ್ತಾ ಇರಲಿಲ್ಲ.
ಹ್ಮ್
ಇವಾಗ ನಮ್ಮದೇ ಒಂದು ಕಂಪನಿ ಮಾಡಿದ್ವಿ, ಆದಿವಾಸಿಗಳದೇ ಕಂಪನಿ ಪ್ರಾರಂಭ ಆಗಿದೆ.
ಹ್ಮ್
ಸರ್ಕಾರದಿಂದ ಗ್ರಾಂಟ್ ತಗೊಂಡಿದ್ವಿ, ಜಿಲ್ಲಾಧಿಕಾರಿಗಳು ಫ್ರೀಯಾಗಿ ಲ್ಯಾಂಡ್ ಕೊಟ್ಟಿದ್ದಾರೆ ನಮಗೆ.
ಹ್ಮ್ ಹ್ಮ್.
ಆ ತರ ಒಂದು ಕೆಲಸ ಮಾಡಿದ್ವಿ ಸರ್. ಇಲ್ಲಿ ನಾವು ಜೇನಲ್ಲಿ 4 ತರ ಜೇನ್ ಮಾಡ್ತೀವಿ. ಕಾಫಿ ಬೆಳಿತಾರೆ, ಕಾಫಿ ಪೌಡರ್ ಮಾಡ್ತೀವಿ. ಅಂಟುವಾಳ, ನಮ್ಮ ಅಂಟುವಾಳಕಾಯಿ ಇದೆ, ಅಂಟುವಾಳಕಾಯಿ ಸಿಗುತ್ತೆ, ಸೀಗೆಕಾಯಿ, ಇವುಗಳೆಲ್ಲ ಉತ್ಪನ್ನಗಳನ್ನು ಮಾಡ್ತಾ ಇದೀವಿ.
ಮೊದಲಿಗಿಂತ ಹೆಚ್ಚು ಲಾಭವೂ ಕೂಡ ಈಗ ಸಿಗಬಹುದು.
ಲಾಭ ಬರ್ತಾ ಇದೆ ಸರ್. ಈಗ ಅಲ್ಲಿ ಲಾಭ ಮಾಡ್ತಾ ಇದೀವಿ.
ಸಿಗ್ತಾ ಇದೆ.
ಲಾಭ ಮಾಡಿದ್ದನ್ನ ಆರ್ಥಿಕವಾಗಿ ಮೊದಲು ಮಿಡ್ಲ್ ಮ್ಯಾನ್ ಇದ್ರು,
ಆರ್ಥಿಕವಾಗಿ
ಸಮುದಾಯದ ಏಳಿಗೆಗೆ ಬಳಸ್ಕೋಬಹುದು.
ಮಿಡ್ಲ್ ಮ್ಯಾನ್ ಇದ್ರು ಸರ್. ಮಿಡ್ಲ್ ಮ್ಯಾನ್ ಎಲ್ಲ ಕಡಿಮೆ,
ಮಧ್ಯವರ್ತಿಗಳಿಗೆ
ಹಾ,
ಮಧ್ಯವರ್ತಿಗಳಿಂದ ಕಡಿಮೆ ರೇಟ್ ತಗೊಳ್ತರು.
ಲಾಭ ಆಗ್ತಾ ಇತ್ತು.
ಈಗ ನಾವು ಮಾರ್ಕೆಟ್ ಪ್ರೈಸ್ ಅಲ್ಲಿ ತಗೊಳ್ತೀವಿ.
ಓಕೆ.
ಆವಾಗ ಜನಕ್ಕೆ ಒಳ್ಳೆ ನ್ಯಾಯಯುತವಾದ ಕೂಲಿ ಸಿಗ್ತಾ ಇದೆ.
ಹಾ ಹಾ.
ಅದು ತಗೊಂಡ್ಮೇಲೆ ನಾವು ಅದನ್ನ ಸಂಸ್ಕರಣೆ ಮಾಡಿ ಮಾರಾಟ ಮಾಡ್ತೀವಿ. ಮಾರಾಟ ಮಾಡಿ ಲಾಭ ಬರುತ್ತೆ ಸರ್. ಸೊ ಆ ಲಾಭ ಬಂದಿದ್ದು ಏನ್ ಮಾಡ್ತೀವಿ ನಾವು, ಅಡವಿ ಬ್ರಾಂಡ್ ಹೆಸರಲ್ಲಿ ಮಾಡ್ತಾ ಇದೀವಿ.
ಹ್ಮ್ ಹ್ಮ್
ಆ ಲಾಭ ಬಂದಿದ್ದು ಅದರಲ್ಲಿ ಮುಖ್ಯವಾಗಿ ಡಾಕ್ಟರ್ ಸಿದ್ದಪ್ಪ ಶೆಟ್ಟರು ಕೆಲಸ ಮಾಡಿದ್ದಾರೆ.
ಹ್ಮ್
ಹೌದು,
ಯಾಕಂದ್ರೆ ಅವರು ಏಟ್ರಿ ಸಂಸ್ಥೆಯಿಂದ ಅವರು ಪ್ರಾರಂಭ ಮಾಡಿದ್ದು.
ಹ್ಮ್
ಅದು ಬಂದ ಲಾಭವನ್ನ ಸರ್ ಎಲ್ರಿಗೂ ಹಂಚ್ತೀವಿ. ನಮ್ಮಲ್ಲಿ 850 ಜನ ಇದ್ದಾರೆ, ಎಲ್ರಿಗೂ ಬೋನಸ್ ಕೊಡ್ತೀವಿ, 200 ರೂಪಾಯಿ 800 ರೂಪಾಯಿ ಆ ಥರ.
ಹ್ಮ್. ಓ. ಹ್ಮ್.
ಆಮೇಲೆ ಇನ್ನೊಂದು ಆಲೋಚನೆ ಮಾಡಿದ್ವಿ ಅಂದ್ರೆ, ಇನ್ನು ಮತ್ತೊಂದು ಮಾಡ್ತಾ ಇರ್ತಂದ್ರೆ, ಆ ಉತ್ಪನ್ನ ತಂದವರು ಇದ್ದಾರಲ್ಲ, ಎಲ್ರಿಗೂ ಭಾಗ ಕೊಡ್ತಿದ್ವಿ. ಆದ್ರೆ ಅಲ್ಲಿ ಅವ್ನು ಕಾಪಿ ತಂದವನಿಗೆ 5 ಕೆಜಿಗೆ 5 ಕೆಜಿಗೆ ದುಡ್ಡು ಎಕ್ಸ್ಟ್ರಾ ಕೊಡಬೇಕು. ಎಲ್ಲರೂ ತಂದು ಕೊಡಲ್ಲ ನಮಗೆ.
ಹಾ ಹಾ.
ಜೇನನ್ನ 850 ಜನ ತಂದು ಕೊಡಲ್ಲ, ಒಂದು 300 ಜನ ಕೊಡ್ಬೋದು.
ಹೌದು ಹೌದು.
ಅವರಿಗೆ ಎಕ್ಸ್ಟ್ರಾ ಪ್ರೀಮಿಯಂ ಪ್ರೈಸ್ ಬೋನಸ್ ಅಂತ ಕೊಡ್ತೀವಿ.
ಹ್ಮ್ ಹ್ಮ್
ಕೆಜಿಗೆ 5 ರೂಪಾಯಿ 10 ರೂಪಾಯಿ ಎಕ್ಸ್ಟ್ರಾ ಕೊಡ್ತೀವಿ. ಅದಲ್ಲದೆ ಅದ್ರಲ್ಲಿ ಇಲ್ಲಿ ಹಬ್ಬಗಳೆಲ್ಲ ಆಚರಣೆ ಮಾಡ್ತಾರೆ.
ಹ್ಮ್.
ಅಲ್ಲಿ ಬಂದ ಲಾಭದಲ್ಲಿ ಹಬ್ಬಗಳಿಗೆ ನಾವು ರೈಸ್ ಕೊಡ್ಬೇಕು ಅಂತ ತೀರ್ಮಾನ ಮಾಡಿದ್ದೀವಿ.
ಆ ಮೂಲಕ ಸಂಸ್ಕೃತಿ ಉಳಿಸುವ ಒಂದು ಕೆಲಸನೂ ಆಗುತ್ತೆ ಅಲ್ಲಿ.
ಆಗತ್ತೆ ಸರ್. ಆಮೇಲೆ ಅವರಿಗೆ ಅದು ಕೊಡ್ತೀವಿ. ಮತ್ತೆ ಎಲ್ಲ ಎಂಪ್ಲಾಯಿಗಳು ಸೋಲಿಗರೇ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಈಗ ನಮ್ಮ ಅಡವಿಗೆ ನೀವು ಬಂದ್ರೆ ಎಲ್ಲ ಸೋಲಿಗರಿದ್ದಾರೆ.
ಹಾ ಹಾ.
Production assistant, market assistant, accountant, labour,
ಅದು ಇಂಡೈರೆಕ್ಟ್ ಆಗಿ ಒಂದು ಎಂಪ್ಲಾಯ್ಮೆಂಟ್ ಮಾಡ್ದಂಗೆ.
employment create ಆದಾಗೆ ಸರ್. ಮತ್ತೆ ಲಾಭ ಜನರಿಗೆ ಹೋಗ್ತಾ ಇದೆ, ಮಧ್ಯವರ್ತಿಗಳಿಲ್ಲ.
ಹ್ಮ್
ಒಂದು ಅದು ಕಂಪನಿ ಇದೆ. ಮತ್ತೆ ಇನ್ನೊಂದು ಮಾಡಿದ್ವಿ, ನಾವೆಲ್ಲ ಕಾಫಿ ಬೆಳಿತೇವೆ. ಸುಮಾರು 650 ಜನ Biligiri Rangana Betta ಕಾಡಲ್ಲಿ ಕಾಫಿ ಬೆಳೀತಾ ಇದೀವಿ.
ಹ್ಮ್
ಅದಕ್ಕೆ ಕಾಫಿ ಬೆಳೆಗಾರರ ಕಂಪನಿ ಒಂದಾಗಿದೆ.
ಹ್ಮ್
ಸೊ ಅದರಲ್ಲಿ ಏನಾಗುತ್ತೆ, ಮೊದಲೆಲ್ಲ ಮಿಡ್ಲ್ ಮ್ಯಾನ್ ಈಗಲೂ ಇದ್ದಾರೆ, ಸಂಪೂರ್ಣವಾಗಿ ಕಂಟ್ರೋಲ್ ಮಾಡೋಕ್ಕಾಗಿಲ್ಲ.
ಹ್ಮ್
ಹಾಗೆಲ್ಲ ಕಾಫಿ ಮೆಣಸನ್ನ ಅಲ್ಲಿ ತಗೊಂಡು ಅಲ್ಲಿಂದ ಮಾರಾಟ ಮಾಡ್ತಿದ್ವಿ.
ಹ್ಮ್.
ಸೊ ಅದು ನ್ಯಾಯಯುತವಾದ ಬೆಲೆ ಸಿಗುತ್ತೆ.
ಈಗ ಒಳ್ಳೆ ರೇಟ್ ಇದೆ ಕಾಫಿ.
ವಿದೇಶಗಳಲ್ಲಿ ಕೂಡ ಬೇಡಿಕೆ ಇದೆ. ಇದು ಸಾವಯವವಾಗಿ ಬೆಳೀತಾ ಇರೋದ್ರಿಂದ ಯಾವುದೇ
ಹಾ ಹಾ. ನೈಸರ್ಗಿಕವಾಗಿರುವಂಥದ್ದು.
ಸೊ ಆ ತರದ ಕಂಪನಿಗಳೆಲ್ಲ ಮಾಡೋ ತರದಲ್ಲಿ ಆಲೋಚನೆಗಳು ಆಗಿದೆ ಸರ್.
ಹ್ಮ್
ಪ್ರಗತಿ ಒಂದು ತರದಲ್ಲಿ ಈ ತರದಲ್ಲಿ ನಮ್ದು ಜೀವನ ನಡೀತಾ ಇದೆ ಸರ್.
ಹ್ಮ್ ಹ್ಮ್.
ಮತ್ತೆ ಈಗ ನೀವು ಇತ್ತೀಚೆಗೆ ಒಂದು ಶ್ರೀಮಂತ ಸಂಸ್ಕೃತಿಯ ವಾರಸುದಾರರು ನೀವು, ನಿಮ್ಮ ಸಮುದಾಯ. ಇತ್ತೀಚಿನ ಬೆಳವಣಿಗೆಗಳು, ಈಗ ಮಾಧ್ಯಮಗಳು ಮನೆ ಮನೆಗಳನ್ನು ತಲುಪಿದೆ, ಟೆಲಿಫೋನ್ ಬಂದಿದೆ, ಮೊಬೈಲ್ ಫೋನ್ಗಳು ಬಂದಿದೆ, ಮತ್ತೆ ಹೊರಗಿನವರ ಒಡನಾಟ ಜಾಸ್ತಿ ಆಗ್ತಾ ಇದೆ ವಿದ್ಯಾಭ್ಯಾಸದ ಕಾರಣಕ್ಕೋ ಬೇರೆ ಬೇರೆ ಕಾರಣಕ್ಕೋ. ಯುವ ಪೀಳಿಗೆ, ನಿಮ್ಮ ಸಮುದಾಯದ ಯುವ ಪೀಳಿಗೆ ಹೊರಗಡೆ ಹೋಗ್ತಿದ್ದಾರೆ. ಆ ಸಂಸ್ಕೃತಿಯ ಪರಿಣಾಮ ನಿಮ್ಮ ಮೇಲೆ ಎಷ್ಟರ ಮಟ್ಟಿಗೆ ಒಂದಷ್ಟು ಪಲ್ಲಟಗಳನ್ನು ಉಂಟು ಮಾಡಿದೆಯಾ? ಅದು ಯಾವ ಥರ ನೀವು ಅದನ್ನು ಒಂದು ರೀತಿ ನಿಮ್ಮ ಸಂಸ್ಕೃತಿಯನ್ನು ಕಾಪಾಡಿಕೊಳ್ಳೋ ನಿಟ್ಟಿನಲ್ಲಿ ನೀವೇನು ಮಾಡ್ತಾ ಇದ್ದೀರಿ ಹಾಗೆ ಅಂತ?
ಸರ್, ಒಂದು ಈಗ ಏನಾಗ ಸಂಸ್ಕೃತಿ ಮೇಲೂ ತುಂಬಾ ಪರಿಣಾಮ ಬೀರಿದೆ ಸರ್. ಯಾಕಂದ್ರೆ ಈಗ ನಾವೆಲ್ಲ ಪಟ್ಟಣಕ್ಕೆ ಹೋಗ್ತೀವಿ, ಪಟ್ಟಣದಲ್ಲಿ ಆ ಸಂಸ್ಕೃತಿಗೆ ನಾವು ಹೊಂದ್ಕೊಳ್ಳೇಬೇಕು ಅನ್ನೋ ಇನ್ವಿಟೇಬಲ್, ಏನು ಮಾಡ್ಲಿಕ್ಕಾಗಲ್ಲ. ಅದು ಬದುಕು ಕಟ್ಕೋಬೇಕಂದ್ರೆ ಹೊಂದ್ಕೋಬೇಕು. ಅಲ್ಲಿ ಹೋದಾಗ ಏನಾಗುತ್ತೆ, ಆ ಸಂಸ್ಥೆಗೆ ನಾವು ಸ್ವಲ್ಪ ಮಾರು ಹೋಗ್ತೀವಿ. ನಾವು ವಿದ್ಯಾವಂತರ ವಿದ್ಯೆಗೆ ಹೋದಾಗ ಆಕರ್ಷಣೆ ಆಗಿ ಅದಕ್ಕೆ ನಾವು ಕಲಿತೀವಿ.
ಆಕರ್ಷಣೆ ಅದು
ಅದನ್ನ ತಂದು ನಾವು ಇಲ್ಲಿ ಕೆಲವು ಸಾರಿ ಇಮಿಟೇಟ್ ಮಾಡ್ತೀವಿ. ಈಗ ಉದಾಹರಣೆಗೆ ನಾವು ಯಾವುದೋ ಸಿನಿಮಾ ಡ್ಯಾನ್ಸ್ ಇರುತ್ತೆ ತಗೊಳ್ಳಿ, ನಮ್ದು ಗೋರುಕನ ಡ್ಯಾನ್ಸ್, ನಮ್ದು ನಿಂತ್ಕೊಂಡು ಕುಣ್ಕೊಂಡು ಕುಣ್ಕೊಂಡು ಹೋಗ್ಬೇಕು.
ಹಾ ಹಾ ಹಾ. ಹ್ಮ್
ಒಂದೆರಡು ಒಂದು 10 ಸ್ಟೆಪ್ ಇರುತ್ತೆ, 10 ಸ್ಟೆಪ್ ಮಾತ್ರ ಹಾಕ್ತೀವಿ. ತಮಟೆ ಏಟಿಗೆ ಮಾತ್ರ ನಾವು ಹೇಳ್ತೀವಿ, ಹಾಡು ಹೇಳ್ಕೊಂಡು ಹೋಗ್ತೀವಿ.
ಹ್ಮ್.
ಈಗ ನಾವು ಅಲ್ಲಿ ನೋಡಿದಾಗ ಸಿನಿಮಾದ ಸಂಸ್ಕೃತಿ ಬರ್ತದೆ. ಇಲ್ಲಿ ಈಗ ನಮ್ಮ ಹಬ್ಬಗಳಲ್ಲಿ ಬಂದಾಗ ನಾವು ಅದನ್ನೇ ಫಸ್ಟ್ ಡ್ಯಾನ್ಸ್ ಮಾಡ್ತಾರೆ ನಮ್ಮವರು. ನಮ್ಮ ಡ್ಯಾನ್ಸಿನ ಶೈಲಿಯೇ ಬದಲಾವಣೆ ಆಗಿದೆ.
ಹಾ ಹಾ ಹಾ.
ಆ ಡ್ಯಾನ್ಸ್ ಮಾಡುವ ವಿಧಾನ ಇದೆಯಲ್ಲ, ಆ ವಿಧಾನಗಳಲ್ಲಿ ಬದಲಾವಣೆ ಆಗಿದೆ,
ಮೂಲ ಶೈಲಿ ಮಾರ್ಪಾಡಾಗಿದೆ ಈಗ.
ಮಾರ್ಪಾಡಾಗಿದೆ ಯಂಗರ್ ಜನರೇಷನ್. ಮತ್ತೆ ನಮ್ಮ ಓಲ್ಡರ್ ಜನರೇಷನ್ ಇದ್ದಾರಲ್ಲ ಸರ್, ಅವರು ಅದೇ ತರ ಇದ್ದಾರೆ. ಯಾರು ಶಿಕ್ಷಣಕ್ಕೆ ಹೋಗಿ ಹೊರಗೆ ಹೋದ್ರೋ ಅವ್ರದ್ದು ಶಿಕ್ಷಣ ಶೈಲಿ ಆಗಿದೆ. ಈಗ ನಮ್ಮ ಹಬ್ಬಗಳಲ್ಲೆಲ್ಲ ಮೊದಲು ಲೈಟ್ ಎಲ್ಲ ಹಾಕ್ತಿರ್ಲಿಲ್ಲ ನಾವು, ತುಂಬಾ ಲೈಟ್ಸ್ ಆಗಿದೆ,
ಹ್ಮ್.
ಹಾ,
ಮ್ಯೂಸಿಕ್ ಬಂದಿ, ಧ್ವನಿವರ್ಧಕ ಬಂದಿದೆ.
ಧ್ವನಿವರ್ಧಕಗಳು
ನಮ್ಮಲ್ಲಿ ಧ್ವನಿವರ್ಧಕ ಇರಲಿಲ್ಲ,
ಇರಲಿಲ್ಲ.
ಇರ್ಲಿಲ್ಲ.
ನಮ್ಮ ಧ್ವನಿ ಅಷ್ಟು ಜೋರು ಇರ್ತಿತ್ತು ಆವಾಗ.
<laughs>
ಈಗ ನಮ್ಮ ಧ್ವನಿ ಕಡಿಮೆ ಮಾಡ್ಕೊಳ್ಳೋಂಗಾಗಿದೆ ಸರ್, ಇದಾಗಿದೆ.
ಹೌದು.
ಮತ್ತೆ ಇನ್ನೊಂದು ಏನಾಗಿದೆ ಸರ್ ಅಂದ್ರೆ, ಈ ಇದೆಲ್ಲವನ್ನ ಗಮನಿಸಿದ ನಾವು ನಮ್ಮ ಹಿರಿಯರು ಏನ್ ಮಾಡಿದ್ದಾರೆ, ಈ ಮ್ಯೂಸಿಕ್ ಅನ್ನ ಹಾಕ್ಬಿಡ್ತಾರೆ ಒಂದು ಕಾಲು ಗಂಟೆ ಮೊದಲೇ,
ಹ್ಮ್.
ಹಾ
ನೀವು ಎಷ್ಟು ಬೇಕೋ ಡ್ಯಾನ್ಸ್ ಮಾಡ್ಕೊಳ್ರಪ್ಪ ಅಂತ.
ಆಮೇಲೆ ಹಾ.
ಆಮೇಲೆ ನಮ್ಮ ಗೋರ್ಖನ ಡ್ಯಾನ್ಸ್ ಮಾಡ್ತೀವಿ ಸರ್. ಆವಾಗ ಎಲ್ಲರೂ ಗೋರ್ಖನೇ ಮಾಡ್ಬೇಕು ಸರ್, ಬೇರೆ ಏನು ಮಾಡಂಗಿಲ್ಲ.
ಹಾ ಹಾ
ಹ್ಮ್ ಹ್ಮ್
ಆದ್ರೂ ಕೆಲವು ಮಾರ್ಪಾಡಾಗ್ತಾ ಇದೆ, ಹಾಗೆ ಆ ಥರದಲ್ಲಿ ಮಾಡ್ತೀವಿ. ಮತ್ತು ನಮ್ದು ಸಂಘದ ಮೀಟಿಂಗ್ಗಳೆಲ್ಲ ಆಗುತ್ತೆ ಸರ್, ನಮ್ದು ತಾಲೂಕು ಸಂಘದ ಮೀಟಿಂಗು, ಜಿಲ್ಲಾ ಸಂಘದ ಮೀಟಿಂಗು, ಅಲ್ಲಿ ಇದ್ರ ಬಗ್ಗೆ ತುಂಬಾ ಕೂಲಂಕುಷವಾಗಿ ಚರ್ಚೆ ಮಾಡ್ತೀವಿ.
ಹ್ಮ್. ಹೌದು.
ಮತ್ತೆ ನೀವು ಈ ಥರ ಮಾಡಬೇಕು ಅಂತ ಮಕ್ಕಳಿಗೆ ಇದು ಮಾಡ್ತೀವಿ.
ಹ್ಮ್
ಮತ್ತೆ ಈ ಕಾಲೇಜು ಮಕ್ಕಳದು ಮತ್ತೆ ಯುವಕರನ್ನ ಸ್ವಲ್ಪ ನಾವು ಕ್ಯಾಂಪ್ಗಳೆಲ್ಲ ಮಾಡ್ತೀವಿ ಸರ್.
ಹ್ಮ್ ಹ್ಮ್.
ಅವ್ರನ್ನ ಒಂದರಿಂದ ವರ್ಕ್ಶಾಪ್ ಕಾರ್ಯಾಗಾರಗಳನ್ನು ಮಾಡಿ ನಮ್ಮ ಸಂಸ್ಕೃತಿ ಉಳ್ಕೋಬೇಕು, ನೃತ್ಯಗಳು, ಹೌದು ಸರ್, ಉಳಿಸ್ಕೋಬೇಕು ಅನ್ನೋದನ್ನ ನಾವು ಹೇಳ್ತೀವಿ ಸರ್.
ಅಲ್ಲಿ ಈ ಬುಡಕಟ್ಟು ನೃತ್ಯಗಳನ್ನೆಲ್ಲ ಕಲಿಸುವಂಥದ್ದು. ಖಂಡಿತ ಖಂಡಿತ.
ಬಟ್ ನಮಗೂ ಅದಿದೆ, ನಮ್ಮ ಐಡೆಂಟಿಟಿ ಹೊಟ್ಟೋಗುತ್ತಲ್ಲ ಸರ್,
ಹಾ ಹಾ, ಹೌದು
ಹೌದು.
ನಮ್ಮ ಗುರುತಿಸಿ ಕೊಟ್ಟೋಗುತ್ತೆ ಭಾಷೆ. ಈ ಭಾಷೆನೂ ಕಡಿಮೆ ಆಗ್ತಾ ಇದೆ.
ಹೌದು.
ಯಾಕೆಂದ್ರೆ ನಾವು ಹೊರಗಡೆ ಸಿಟಿಗೆ ಹೋದಾಗ ಇಂಗ್ಲೀಷ್ ಕಲಿಬೇಕು, ಕನ್ನಡ ಕಲಿಬೇಕು, ಹಿಂದಿ ಕಲಿಬೇಕು ಅಂದಾಗ ನಮ್ಮ ಸೋಲಿಗೆ ಭಾಷೆ ಸ್ವಲ್ಪ ಕಡಿಮೆ ಆಗ್ಬಿಡ್ತಾ ಇದೆ.
ಹಾ ಹಾ ಹಾ.
ಸೊ ಅದನ್ನ ಸ್ವಲ್ಪ ನಾವು ಸೋಲಿಗೆ ಭಾಷೆ ಉಳಿಸ್ಕೋಬೇಕು ಅನ್ನೋದು ಬಹಳ ಮುಖ್ಯ.
ಹ್ಮ್ ಹ್ಮ್.
ಮತ್ತೆ ಬಹಳ ಮುಂಚಿನಿಂದಲೂ ಕೂಡ ತಾವುಗಳು ಈ ಗಿಡಮೂಲಿಕೆ ಔಷಧಿಗಳನ್ನು ಹೆಚ್ಚು ಬಳಸ್ತಾ ನಿಮಗೆ ಅಂಥ ಮಾರಣಾಂತಿಕವಾದಂಥ ಕಾಯಿಲೆಗಳು ಯಾವುದೂ ಕೂಡ ಮುಂಚೆ ಎಲ್ಲ ಕಂಡು ಬರ್ತಾ ಇರಲಿಲ್ಲ.
ಇರ್ಲಿಲ್ಲ.
ಆದರೆ ಇತ್ತೀಚಿನ ದಿನಗಳಲ್ಲಿ ನಿಮ್ಮಲ್ಲಿ ಆದಂತಹ ಕೆಲವು ಈಗಿನ ಯುವ ಪೀಳಿಗೆ ಆದಂತಹ ಬದಲಾವಣೆಗಳಿಂದಾಗಿ ಬೇರೆ ಬೇರೆ ತರಹದ ಕಾಯಿಲೆಗಳು ಕೂಡ ಕಾಣಿಸ್ತಾ ಇರೋದು, ಮತ್ತು ಈ ಆಧುನಿಕ ಚಿಕಿತ್ಸಾ ಪದ್ಧತಿ ಬಗ್ಗೆ ನಿಮ್ಮ ನಿಲುವು ಹೇಗೆ, ಅದನ್ನು ಹೇಗೆ ಸ್ವೀಕರಿಸ್ತೀರಿ ನೀವು ಅಂತ?
ಸರ್, ಈ ನಮ್ಮ ಆಧುನಿಕ ಚಿಕಿತ್ಸೆ ಬಂದ ಮೇಲೆ ನಮ್ದು ಹಳೆಯ ಪದ್ಧತಿಗಳು ತುಂಬಾ ಇದೆ ಸರ್. ಈಗ ಹಳೆ ಪದ್ಧತಿಗಳ ಬೇಕಾದ್ರೆ ನಮ್ಗೆ ನಾಟಿ ಔಷಧಿಗಳೆಲ್ಲ ತುಂಬಾ ಬಳಸ್ತಾ ಇದೀವಿ ಸರ್. ಹಾಗೆಲ್ಲ ಕಾಡು ಗಿಡಗಳನ್ನ, ಬೇರುಗಳು, ಸೊಪ್ಪುಗಳು ಅದನ್ನೆಲ್ಲ ತುಂಬಾ ಚೆನ್ನಾಗಿ ಬಳಸ್ತಾ ಇದೀವಿ ಸರ್.
ಹ್ಮ್
ಹಿರಿಯರೆಲ್ಲ ನಾವು ಫಸ್ಟ್ ಪ್ರಯಾರಿಟಿ ಅದಕ್ಕೆ ಕೊಡ್ತಾ ಇದೀವಿ. ಯಾವಾಗ ಈ ಸರ್ಕಾರಿ ಹಾಸ್ಪಿಟ್ಲ್ ಹೋತು ಅಥವಾ ಸಂಸ್ಥೆಗಳು ಹಾಸ್ಪಿಟ್ಲು ಬಂದಾಗ ಇಂಗ್ಲಿಷ್ ಮೆಡಿಸಿನ್ ನಮಗೆ ಬಂದಿದೆ, ಅದರ ಪರಿಣಾಮ ತುಂಬಾ ನಮ್ಮ ಮೇಲೆ ಬೀರಿದೆ.
ಹ್ಮ್
ಹಿಂದೆಲ್ಲ ಸಾಂಪ್ರದಾಯಿಕವಾಗಿ ಮಾಡ್ತಿದ್ವು, ಈವಾಗಲೂ ನಾವು ನಮ್ಮವರು ತುಂಬಾ ಜನ ಅದನ್ನೇ ಬಳಸ್ತೀವಿ. ನಮ್ಮಲ್ಲಿ ಈಗ ಹಾಸ್ಪಿಟ್ಲಿಗೆ ಹೋಗ್ಲಿಕ್ಕೆ ತಕ್ಷಣಕ್ಕೆ ಹೋಗೋದಿಲ್ಲ ಸರ್. ನಮ್ಮಲ್ಲಿ 4-5 ಪದ್ಧತಿ ಇದೆ.
ಅದೆಲ್ಲ
ಹಾ ಹಾ
ಮಾಡಿ
ಅದನ್ನೆಲ್ಲ ಮಾಡಿ ಅಲ್ಲಿಗೆ ಬರ್ತೀವಿ ಸರ್.
ಹಾ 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 ಹಾ
ಕೊನೆ ಹಂತ ಅದು.
ಕೊನೆಗೆ ಹಂತಕ್ಕೆ ಬರ್ತೀವಿ. ಈಗ ನಮ್ದು ದೇವ್ರ ಹತ್ರಕ್ಕೆ ಹೋಗ್ತೀವಿ, ದೇವ್ರ ಕೇಳ್ಬೇಕು ನಾವು. ನಮ್ಮಲ್ಲಿ ದೇವಸ್ಥಾನಕ್ಕೆ ಹೋಗ್ತೀವಿ, ಅವ್ನು ದೇವ್ರು ಬರ್ಬೇಕು, ಅವ್ರು ನಮ್ಗೆ ಹೇಳ್ಬೇಕು, ಆಗ ಪರಿಹರುತ್ತೆ ಅಂತ. ಮತ್ತೆ ಕಣಿಶಾಸ್ತ್ರ ಮಾಡ್ತೀವಿ, ಕಣಿ ಬಿಟ್ಟು ಏನ್ ಕಾಯಿಲೆ ಎಲ್ಲಿಂದ ಬಂದಿದೆ ಕಾಯಿಲೆ ಅಂತ ಕಂಡುಹಿಡಿತೀವಿ ನಾವು.
ಹ್ಮ್ ಹ್ಮ್
ಮತ್ತೆ ಗುಂಜಿ ಶಾಸ್ತ್ರ ಇದೆ, ಅದೊಂಥರ ತುಂಬಾ ಕೌನ್ಸಿಲಿಂಗ್ ತರ.
ಹ್ಮ್ ಹ್ಮ್ ಹ್ಮ್
ಅದೇನ್ ಮಾಡುತ್ತೆ, ರಾತ್ರಿ ಕತ್ತಲೆಯಲ್ಲಿ ಈ ಗುಂಜಿದು ಹರಳು ತಗೊಂಡು ಹಿಂಗ್ ಮಾಡ್ತಾ ಇರ್ತಾರೆ, ಅದರಲ್ಲಿ ನಾವು ಕಂಡುಹಿಡಿತೀವಿ ಯಾರಿಗೆ ಕಾಯಿಲೆ ಬಂತು, ಎಲ್ಲಿಂದ ಬಂತು, ಯಾಕೆ ಬಂತು, ಇದನ್ನೆಲ್ಲನೂ ನೋಡ್ತೀವಿ ನಾವು.
ಹ್ಮ್ ಹ್ಮ್
ಮತ್ತೆ ದೇವ್ರಿಗೆ ಹರಕೆ ಕಟ್ಕೊಳ್ತೀವಿ, ಇದು ನಮ್ಮ ಪದ್ಧತಿ, ನಮ್ಮ ಕಾಯಿಲೆ ಬಂದಾಗ ಮಾಡೋದು. ಮತ್ತೆ ಅದಲ್ಲದೆ ನಾವು ನಮ್ದು ನಾರು ಬೇರೆ ಔಷಧಿಗಳನ್ನು ಕೊಡ್ತೀವಿ ಸರ್.
ಹ್ಮ್ ಹ್ಮ್
ಇವುಗಳೆಲ್ಲ ನೋಡ್ತೀವಿ ನಾವು, ಇದರಲ್ಲಿ ಯಾವ್ದಾದ್ರು ಪರಿಹಾರ ಅಂತ ನೋಡ್ತೀವಿ.
ಹ್ಮ್ ಹ್ಮ್
ಎಲ್ಲೂ ಆಗ್ಲಿಲ್ಲದಾಗ ಕೊನೆಗೆ ಹಾಸ್ಪಿಟ್ಲಿಗೆ ಹೋಗ್ತೀವಿ ಕೊನೆಗೆ.
ಕೊನೆ.
ಬಟ್ ಈಗ ಏನಾಗಿದೆ ಸರ್, ಕೆಲವರು ನಮ್ಮ ಹಿರಿಯರೆಲ್ಲ ಅದೇ ಇದೆ.
ಹ್ಮ್ ಹ್ಮ್
ಈ ಯಂಗರ್ ಜನರೇಷನ್ಗೆ ಏನಾಗಿದೆ, ನಾವು ಇಂಗ್ಲಿಷ್ ಮೆಡಿಸಿನ್ಗೆ ಮಾರೋಗ್ಬಿಟ್ಟಿದೀವಿ. ನಮ್ಮ ಮೆಡಿಸಿನ್ ಏನಾಗ್ತಾ ಇದೆ, ನಮ್ಮ ಔಷಧಿಗಳು ಕಡಿಮೆ ಆಗ್ತಾ ಇದೆ ಸರ್.
ಹ್ಮ್
ಅದನ್ನ ಕೊಡೋರು ಕಡಿಮೆ ಆಗ್ತಾ ಇದ್ದಾರೆ. ಆಮೇಲೆ ಅದನ್ನ ನಮ್ಮ ಜನ ಅದನ್ನ ಇಷ್ಟಪಡೋದನ್ನ ಕಡಿಮೆ ಆಗ್ತಾ ಇದ್ದಾರೆ. ಬಟ್ ಅದು ಒಳ್ಳೇದಲ್ಲ. ಯಾಕಂದ್ರೆ ಈ ನಮಗೆ ನೀವು ನೋಡುವಾಗ ತಾವು ಹೇಳ್ದಂಗೆ ಇಂಗ್ಲಿಷ್ ಮೆಡಿಸಿನ್ ಅಲ್ಲಿ ಅದಕ್ಕೆ ಸೈಡ್ ಎಫೆಕ್ಟ್ ಜಾಸ್ತಿ ಇರುತ್ತೆ.
ಹೌದು.
ಅಡ್ಡ ಪರಿಣಾಮಗಳು ಜಾಸ್ತಿ.
ನಮ್ಮ ಔಷಧಿಯಲ್ಲಿ ಯಾವುದೇ ತರದ ಸೈಡ್ ಎಫೆಕ್ಟ್ ಇರೋದಿಲ್ಲ. ಸೊ ಹಾಗಾಗಿ ನಮ್ಮ ಔಷಧಿಗಳನ್ನ ನಾವು ಬಳಸ್ಕೋಬೇಕು.
ಈಗ ನಮ್ಮ ಸೋಲಿಗ ಜನಾಂಗದ ಹೆರಿಗೆ ಪದ್ಧತಿಯನ್ನೇ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅವರು is good method, ಒಳ್ಳೆಯ ಇದು ಮಾಡ್ತಾ ಇರೋದೇ ಕರೆಕ್ಟ್ ಅಂತ ಹೇಳಿ ಸರ್ಟಿಫೈ ಮಾಡಿದ್ರು ಅಂತಲೂ ಕೂಡ ನಾನು ಕೇಳ್ಪಟ್ಟೆ.
hmm ಹ್ಮ್ ಹೌದು ಸರ್, ಹೌದು. ಈಗ ನಮ್ಮ ಡಾಕ್ಟರ್ಸ್
ಸ್ಕ್ವಾಟಿಂಗ್ ಪೋಸ್ಚರ್
ಹ್ಮ್
ಕುಳಿತು
ಅಲ್ಲಿ ಹೆರಿಗೆ.
ಹ್ಮ್ ಕುಳಿತು
ಹೆರಿಗೆ ಮಾಡುವುದು ಒಂದು ಒಳ್ಳೆ ಪದ್ಧತಿ ಅಂತ ಗ್ರಾವಿಟೇಷನ್ ಪವರ್ ಅಂತ ಮಾಡ್ತಿದ್ವಿ ಸರ್.
ಹಾ
ಬಟ್ ಈಗೇನಾಗಿದೆ, ಆರೋಗ್ಯ ಇಲಾಖೆಯವರು ನಾವು ಇಲ್ಲಿ ಯಾರಿಗಾದ್ರೂ ಇದೆ ಅಂದ ತಕ್ಷಣ ಬಂದು ಕರ್ಕೊಂಡು ಔಟ್ ಹೋಗ್ಬಿಡ್ತಾರೆ.
ಕರ್ಕೊಂಡು ಹೋಗ್ಬಿಡ್ತಾರೆ.
ಅವರು ಸಿಸೇರಿಯನ್ ಮಾಡ್ತಾ ಇದ್ದಾರೆ ತುಂಬಾ ಜನಕ್ಕೆ.
ಹ್ಮ್
ಸೊ ಈ ತರದ್ದು ಜಾಸ್ತಿ ಆಗಿದೆ ಸರ್. ಮನೆ ಹೆರಿಗೆಗಳು ತುಂಬಾ ಕಡಿಮೆ ಆಗಿದೆ.
ಹ್ಮ್
ಆಗತ್ತೆ, ಈಗಲೂ ಇಲ್ಲ ಅಂತಿಲ್ಲ, ನಮ್ದೊಂದು 10-20% ಇದೆ.
ನಾರ್ಮಲ್.
ಆದ್ರೆ ಸರ್ಕಾರದವ್ರು ಏನ್ ಮಾಡಾಗ ಲೆಕ್ಕ ತೋರಿಸುವಾಗ ಇವರು ಹಾಸ್ಪಿಟ್ಲಿಗೆ ಬಂದು ಮಾರಿದ್ರು ಅಂತ ಹೇಳ್ತಾರೆ.
ಆಸ್ಪತ್ರೆಯಲ್ಲಿ ಹೆರಿಗೆ ಆಗಬೇಕು ಅನ್ನೋದೊಂದು
ಹಾ
ಒಂದು ಇದೆ ಇರೋದ್ರಿಂದ ಹೆರಿಗೆಗಳು ಅಲ್ಲಿ ಆಗ್ತಾ ಇದೆ ಸರ್.
ಸಾಂಸ್ಥಿಕವಾಗಿ ಹೆರಿಗೆಗಳಾಗಬೇಕು ಅಂತ, ಇನ್ಸ್ಟಿಟ್ಯೂಷನಲ್ ಡೆಲಿವರೀಸ್.
ಆ ತರ ಮಾಡ್ತಾ ಇದ್ದಾರೆ ಸರ್. ಅದು ಇಲ್ಲಿ ಅದೆಲ್ಲ ಬಹಳ ಒಳ್ಳೆ ವಿಧಾನಗಳು ಸರ್.
ಅದೆಲ್ಲ ಸ್ವಲ್ಪ ಕಡಿಮೆ ಆಗ್ತಾ ಇದೆ ಸರ್. ಅದು ನಮಗೂ ಸಮುದಾಯದವ್ರಿಗೂ ಸಂಘಟನೆಗೂ ಒಂಥರ ಅದು ಒಂಥರ ಕಷ್ಟದ ದುಃಖದ ವಿಚಾರನೇ ಹೇಳ್ಬೋದು ಸರ್ ಅದನ್ನ.
ಅದೇ.
ಬಟ್ ಆ ಪದ್ಧತಿಗಳು ಇಟ್ಕೊಂಡು ನಾವು ಅದನ್ನ ಬಳಸ್ಕೋಬೇಕು ಸರ್, ಬೇಡ ಅನ್ನೋದಿಲ್ಲ. ಈಗ ನಮ್ಮದೆಲ್ಲ ಮೊದಲು 5 ಮಕ್ಕಳು 6 ಮಕ್ಕಳು ಇದ್ರು ಫ್ಯಾಮಿಲಿ, 8 ಮಕ್ಕಳು ಇದ್ರು.
ಹ್ಮ್ ಹ್ಮ್.
ಈಗೆಲ್ಲ ಫ್ಯಾಮಿಲಿ ಪ್ಲಾನಿಂಗ್ ಅಡಾಪ್ಟ್ ಆಗ್ಬಿಟ್ಟು ಎಲ್ಲ ಕುಟುಂಬದ 2 ಮಕ್ಕಳಿದ್ದಾರೆ, ಕೆಲವು ಕುಟುಂಬಕ್ಕೆ ಒಂದೇ ಮಗು ಇದೆ.
ಇವಾಗ ಸ್ವಲ್ಪ ಓಹೋ ಹೋ ಹೋ. ಯಾಕಂದ್ರೆ ನಮ್ಮ ಸೋಲಿಗ ಸಂಸ್ಕೃತಿಗೂ ಈಗ ಮಿತ ಸಂತಾನ ಬಂದ್ಬಿಟ್ಟಿದೆ.
ಬಂದ್ಬಿಟ್ಟಿದೆ ಸರ್. ಈಗ ನಮ್ಮದು ಜನಸಂಖ್ಯೆ ಏನಾಗ್ತಿದೆ, ಕ್ಷೀಣಿಸ್ತಾ ಇದೆ ಸರ್ ಇವಾಗ.
ಆಹಾ. ಓಹೋ.
ಮತ್ತೆ ಇನ್ನು ಡೆತ್ಸ್ ಬೇಗ ಆಗ್ತಾ ಇದೆ. ಈಗ ಮೊದಲೆಲ್ಲ 80, 90, 100 ವರ್ಷ ಬದುಕ್ತಿದ್ರು.
ಹ್ಮ್ ಹ್ಮ್
ಈಗ 60, 65 ವರ್ಷ, ಅದೇ ಅದಕ್ಕಿಂತನೂ ಕೆಳಗಡೆ ತುಂಬಾ ಜನ ಮರಣ ಹೊಂದ್ತಾ ಇದ್ದಾರೆ.
ಹ್ಮ್ ಹ್ಮ್
ಅದರಲ್ಲಿ ಪುರುಷರ ಸಂಖ್ಯೆನೂ ಮರಣ ಹೊಂದ್ತಾ ಇದೆ ಜಾಸ್ತಿ.
ಹ್ಮ್ ಹ್ಮ್.
ಸೊ ಹಾಗಾಗಿ ಏನಾಗುತ್ತೆ, ನಮ್ದು ಜನಸಂಖ್ಯೆನೂ ಕ್ಷೀಣಿಸ್ತಾ ಇದೆ ಸರ್.
ಆದರೆ ತಮ್ಮಲ್ಲಿ ಲಿಂಗ ತಾರತಮ್ಯ ಇಲ್ಲದೆ ಇರುವಂಥದ್ದು ಈಗಿನ ಆಧುನಿಕ ಸಮಾಜಕ್ಕೆ ಒಂದು ಮಾದರಿ.
ದೊಡ್ಡ ದೊಡ್ಡ ಮಾದರಿ ಅದೊಂದು. ನಿಜವಾಗ್ಲೂ ಕೂಡ ಎಲ್ಲರೂ ಕೂಡ ಅದನ್ನು ಒಪ್ಕೊಳ್ಳುವಂಥದ್ದು. ಎಲ್ಲ ಕಡೆ ಆ ಒಂದು ಪದ್ಧತಿನ ನೋಡ್ಬೋದು. ನಮ್ಮ ಸಂಸ್ಕೃತಿನಲ್ಲಿ, ನಮ್ಮ ಸೋಲಿಗ ಸಂಸ್ಕೃತಿನಲ್ಲಿ ಆ ತಾರತಮ್ಯ ಇಲ್ಲ.
ಇಲ್ಲ, ಹೆಣ್ಣು ಮಕ್ಕಳನ್ನ ಅತಿ
ಹೌದು ಸರ್. ಈಗ ನಮ್ಮಲ್ಲಿ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಅಂತಾನೆ ತುಂಬಾ ನೋಡಲ್ಲ ಸರ್.
ಭೇದನೇ ಇಲ್ಲ.
ಇಲ್ಲ ಸರ್. ಈಗ ಭೂಮಿ ಇದ್ರೆ ಎಲ್ರಿಗೂ ಹಾಕಿಸ್ತೀವಿ. ಈಗ ಉದಾಹರಣೆಗೆ ಸರ್, ಈಗ ಬೆಳೆ ಬೆಳೀತಾರೆ. ಬೆಳೆ ಬೆಳೆದಾಗ ಏನಾಗುತ್ತೆ, ದುಡ್ಡು ಬರುತ್ತೆ, ಎಲ್ಲ ಮಕ್ಳಿಗೆ ಹಂಚ್ಬಿಡ್ತಾರೆ.
ಹ್ಮ್ ಹ್ಮ್
ಸೊ ಸಮಾನವಾಗಿ ಹಂಚುವಂತ ಇದು ಇದೆ. ಸೊ ಅವ್ರಿಗೂ ಸೇಮ್ ಅಧಿಕಾರ ಇದೆ ಸರ್. ಆಮೇಲೆ ಈಗ ಕೆಲವು ಕೃಷಿ ವಿಚಾರಗಳು ಬಂದಾಗ, ಮನೆ ವಿಚಾರಗಳು ಬಂದಾಗ ಹೆಚ್ಚು ತೀರ್ಮಾನ ಅವರೇ ತಗೊಳ್ತಾರೆ,
ಹೆಣ್ಣು ಮಕ್ಕಳ
ಹ್ಮ್
ಹೆಣ್ಣು ಮಕ್ಕಳೇ ತಗೊಳ್ತಾರೆ ಸರ್. ಅವ್ರನ್ನ ಗಂಡಸರು ಕೇಳ್ಬೇಕು, ಅವ್ರ ಗಂಡಸರು ಕೇಳಬೇಕು. ಸೊ ಆ ಥರ ಇದೆ ಸರ್. ಹಾಗೆ ನಾವು ತುಂಬಾ ಏನು ನಾವು ಅವ್ರ ವ್ಯತ್ಯಾಸವನ್ನು ನೋಡೋ ಡಿಸ್ಕ್ರಿಮಿನೇಷನ್ ಏನು ಮಾಡಲ್ಲ ಸರ್ ನಮ್ಮ ಸಂಸ್ಕೃತಿಯಲ್ಲಿ.
ಇಲ್ಲ.
ಎಂದರೆ ಒಂದು ನಮ್ಮಲ್ಲಿ ಏನಾಗಿದೆ, ನ್ಯಾಯ ಪದ್ಧತಿಯಲ್ಲಿ ಸ್ವಲ್ಪ ಅವಕಾಶ ಇಲ್ಲ ಅನ್ನೋದಕ್ಕೆ ನಮಗೊಂದು ಇದೆ. ನಾವೊಂದು ಚರ್ಚೆ ಮಾಡಿ ಈ ನಮ್ದು ಕುಲ ಪಂಚಾಯತಿ ನ್ಯಾಯ ಮಾಡುವಾಗ
ಅಲ್ಲ, ಹಾ ಹಾ
ಹ್ಮ್
ಅವರಿಗೆ ಪೊಸಿಷನ್ ಕೊಟ್ಟಿಲ್ಲ ನಾವು, ಯಜಮಾನ, ಚಲವಾದಿ, ಕೋಲ್ಕರ, ಪಟ್ಟೆಗಾರ, ಮಣೆಗಾರ ಅಂತ ಹೇಳಿ.
ಹ್ಮ್ ಹ್ಮ್
ಆದ್ರೆ ನಾವು ಅವ್ರನ್ನ ಆ ಪೊಸಿಷನ್ ಆದ್ರೆ ಮಾತಾಡ್ಲಿಕ್ಕೆ ಅಧಿಕಾರ ಇದೆ.
ಹ್ಮ್ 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 ಹ್ಮ್
ಆದ್ರೆ ಅಲ್ಲೊಂದು ಬಿಟ್ರೆ ಇನ್ನು ಉಳಿದ ಭಾವನೆಗಳು ಹಂಚ್ಕೋಬಹುದು ಸರ್.
ತಮ್ಮ ಭಾವನೆಗಳನ್ನ ಹಂಚ್ಕೋಬಹುದು.
ಆದ್ರೆ ಈ ಎಲ್ಲದರೂ ಸಮಾನತೆಯನ್ನ ನಾವು ನೋಡ್ತೀವಿ. ಸೊ ಅವ್ರದ್ದು ಇದಿಲ್ಲ. ಈಗ ಮದುವೆ ಆಗೋದಾದ್ರೆ ಅವ್ರದ್ದು ಇಷ್ಟ, ಆ ಮಗು ಹುಡುಗಿಗೆ ಇಷ್ಟ ಆದ್ರೆ ಆಯ್ತು, ಮುಗೀತದ, ನಮ್ದೇನು ಇರೋದಿಲ್ಲ.
ಹ್ಮ್.
ಅದು ಪೇರೆಂಟ್ಸ್ ಆಗ್ಲಿ ಬಲವಂತ ಇರೋದಿಲ್ಲ.
ಪೋಷಕರ ಬಲವಂತ ಏನಿಲ್ಲ.
ಸೊ ಆ ತರ ಡಿಸಿಷನ್ ಎಲ್ಲ ತಗೋಬಹುದು ಅವರು. ಎಲ್ಲ ಪೇರೆಂಟ್ಸೇ ಕೇಳಿ ತಗೋಬೇಕು ಅಂತ ಏನು ಡಿಸಿಷನ್ ಇಲ್ಲ.
ಹ್ಮ್ ಹ್ಮ್.
ಈಗ ನಮ್ದೆಲ್ಲ ಲವ್ ಮ್ಯಾರೇಜ್ ಎಲ್ಲ ಜಾಸ್ತಿ, ನಮ್ದು 80% ಇರೋದು ಲವ್ ಮ್ಯಾರೇಜ್.
ಓ.
ಸೊ ಆ ತರ ಸಂಸ್ಕೃತಿ.
ಅದೇ ತಮ್ಮ ಮದುವೆ ವಿಚಾರ ತುಂಬಾ ಒಂದು ಕುತೂಹಲದ ಸಂಗತಿ, ಜೊತೆಗೆ ಎಲ್ರಿಗೂ ಕೂಡ ತಿಳ್ಕೊಳ್ಳುವಂಥದ್ದು.
ಹಾ ಸರ್,
ಅದ್ರ ಬಗ್ಗೆ ಸ್ವಲ್ಪ ವಿವರವಾಗಿ ಏನೇ ಹೇಳಿ.
ಯಾರ್ದು ಸರ್
ಅಲ್ಲ, ಒಟ್ಟು ನಮ್ಮ ಸೋಲಿಗ ಸಂಸ್ಕೃತಿಯ ಮದುವೆ ಪದ್ಧತಿ ಇದೆಯಲ್ಲ.
ಸಂಸ್ಕೃತಿಯ ಮದುವೆ ಪದ್ಧತಿ,
ಪದ್ಧತಿಯ ಸರ್? ಈಗ ನಮ್ಮ ಮದುವೆ ಪದ್ಧತಿಗಳಂದ್ರೆ 4 ತರದ ಮದುವೆ ಇದೆ ಸರ್ ನಮ್ಮಲ್ಲಿ. ಒಂದು ಲವ್ ಮ್ಯಾರೇಜ್, ಅಂದ್ರೆ ಪ್ರೀತಿಸಿ ಮದುವೆ ಆಗೋದು, ಪ್ರೇಮ ವಿವಾಹಗಳಂತೀವಿ.
ಪ್ರೇಮ ವಿವಾಹ. ಹ್ಮ್ ಹ್ಮ್
ಅದನ್ನ ಕೆಲವರೆಲ್ಲ ಟರ್ಮ್ ಎಲಪ್ಮೆಂಟ್ ಮ್ಯಾರೇಜ್ ಅಂತಾರೆ, ಅದು ತಪ್ಪು ಪದಗಳು.
ಹ್ಮ್
ಪ್ರೀತಿಸಿ ಮದುವೆ ಆಗೋ ಪ್ರೇಮ ಮದುವೆಗಳು ಜಾಸ್ತಿ ಇದೆ. ನಾನೇ ಸಂಶೋಧನೆ ಮಾಡಿದ್ದೀನಿ ನಾನು, ಅದರಲ್ಲಿ ಆಲ್ಮೋಸ್ಟ್ 80% ಈಗ ನೀವು ಯಾರನ್ನ ಕೇಳಿದ್ರು ಅವರೆಲ್ಲ ಪ್ರೀತಿಸಿ ಮದುವೆ ಆದವರನ್ನೇ ಇರೋದು. ಅದು ಇದೆ ಸರ್ ಮೇಜರ್ ಆಗಿ.
ಹ್ಮ್
ಅದು ಬಿಟ್ರೆ ಸೇವಾ ಮದುವೆ ಅಂತೀವಿ, ಮ್ಯಾರೇಜ್ ಬೈ ಸರ್ವಿಸ್ ಅಂತ.
ಹ್ಮ್
ಸೊ ಹುಡುಗ ಹುಡುಗಿ ಮನೆಯಲ್ಲಿ ಒಂದು 5 ವರ್ಷ 6 ವರ್ಷ ಹೋಗಿ ಕೆಲಸ ಮಾಡಬೇಕು.
ಹೋ.
ಆ ಹುಡುಗಿಗೆ ಇಷ್ಟ ಆಗ್ಬೇಕು, ಮತ್ತೆ ಅವರ
ಹ್ಮ್.
ಹುಡುಗಿಯ ಪೋಷಕರಿಗೆ ಇಷ್ಟ.
ಪೋಷಕ ತಂದೆ ತಾಯಿಗೆ ಇಷ್ಟ ಆಗ್ಬೇಕು.
ಹ್ಮ್.
ಇವನು ಯೋಗ್ಯನಾಗಿದ್ದಾನ, ಇವನು ನಮ್ಮ ಮಗಳನ್ನ ಸಾಕ್ತಾನಂತ ನೋಡ್ತಾರೆ. ಸಾಕಿದ್ರೆ ಆವಾಗ ಅವಳಿಗೆ ಕೊಟ್ಟು ಮದುವೆ ಮಾಡ್ತಾರೆ.
ಓಹೋ.
ಆವಾಗ ಅವನಿಗೆ ಕೊಡ್ತಾರೆ.
ಅದು ಏನು ಮದುವೆ? ಸೇವಾ ಸೇವಾ ಮದುವೆ.
ಸೇವಾ ಮದುವೆ ಅಂತೇಳಿ, ಮ್ಯಾರೇಜ್ ಬೈ ಸರ್ವಿಸ್ ಅಂತ ಸರ್, ಸೇವಾ ಮದುವೆ.
ಹಾ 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 ಹಾ.
ಕೆಲವು ಸಾರಿ ಪಾಪ ಕೆಲಸ ಮಾಡಿರ್ತಾನೆ, ಕೊನೆಗೆ ಹುಡುಗಿನೂ ಕೊಡಲ್ಲ. ಆ ಥರ ಕೇಸುಗಳು ಈಗಲೂ ಇದೆ ಸರ್.
ಓ,
ಅದು ನಮಗೊಂದು 3 to 4% ಇದೆ ಸರ್ ಆ ಥರದ್ದು.
ಹ್ಮ್ ಹ್ಮ್ ಹ್ಮ್
ಸೊ ಆ ಥರದ್ದು ಇದೆ, ಅದು ನಮ್ಮಲ್ಲಿ ಹಿಂಗೂ ನಡೀತಾ ಇದೆ.
ಹ್ಮ್ ಹ್ಮ್
ಅದೊಬ್ಬರು ಇಷ್ಟಪಡ್ತಾರೆ. ಮತ್ತೆ ಮೂರನೇ ಮದುವೆ ನಮ್ಮದು ಇದು ಕೂಡುವಳಿ ಅಂತ ಹೇಳ್ತೀವಿ.
ಹ್ಮ್
ಆ ಕೂಡುವಳಿ ಅಂದ್ರೆ ಈಗ ಪಕ್ಕದ ಪೋಡಲ್ಲಿ ಯಾರ್ದು ನಮ್ದು ಹುಡುಗಿ ಇದ್ದಾರೆ, ಈ ಪೋಡ್ದು ಹುಡುಗ ಹೋದ್ರೆ ಅವರೊಟ್ಟಿಗೆ ಮಾತಾಡ್ತಾರೆ. ನಮ್ಮ ಹುಡುಗನ ಇದು ಒಪ್ಪಂದ ಗಿಪ್ಪಂದ ಏನು ಮಾಡಲ್ಲ ಸರ್.
ಹ್ಮ್
ಇದನ್ನ ನಾವು ಬರ್ತಿದೀವಿ, ನಿಮ್ಮ ಹುಡುಗಿ ನಮ್ಗೆ ಬೇಕು ಅಂತ ಇದು ಮೊದಲು ಹೇಳಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ದಿನಕ್ಕೆ ಹೋಗ್ತಾರೆ. ಆ ದಿನ ಎಲ್ಲರೂ ಕೂತ್ಕೊಂಡು ಇಲ್ಲಿಯ ಯಜಮಾನ ಚಲೋದಿ ಕೋಲ್ಕಾರ ಮತ್ತು ಆ ಗ್ರಾಮ ಇಬ್ಬರು ಕೂತ್ಕೊಂಡು ಮಾತಾಡ್ತಾರೆ ಸರ್. ಈ ಹುಡುಗನ ಹುಡುಗಿನ ಮದುವೆ ಮಾಡೋಣ, ನಿಮ್ಗೆ ಒಪ್ಪಿಗೆ ಇದೆ ಅಂತ ಕೇಳ್ತಾರೆ ಹುಡುಗಿ ಮನೆಯಲ್ಲಿ ಹೋಗಿ.
ಹ್ಮ್ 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 ಹ್ಮ್
ಆಗ ಅವರು ಹ್ಞೂ ಅಂದ್ರೆ ಆವತ್ತೇ ಒಂದೆಲ್ರಿಗೂ ಊಟ ಹಾಕ್ಬಿಡ್ತಾರೆ. ಯಜಮಾನ ಚಲೋದಿ ಕೋಲ್ಕಾರ ಹುಡುಗರಿಗೆ ಊಟ ಹಾಕ್ಬಿಟ್ಟು ಅದು ಕೂಡುವಳಿ ಮದುವೆ.
ಕೂಡವಳಿ
ಸೊ ಅಲ್ಲಿ ಅದು ಮುಗಿದೋಗುತ್ತೆ.
ಹ್ಮ್ ಹ್ಮ್
ಮತ್ತೆ ಇನ್ನೊಂದು ನಮ್ಮದು ಇದು ಸರ್, ಅದು ಅರೇಂಜ್ ಮ್ಯಾರೇಜ್, ಒಪ್ಪಂದ ಮದುವೆಗಳು.
ಹ್ಮ್.
ಈ ಒಪ್ಪಂದ ಮಾಡ್ಕೊಂಡು ಮದುವೆ ಆಗ್ತಾರಲ್ಲ, ಈಗ ಏನು ಪಟ್ಟಣಗಳಿದೆ ಅದು ಇದೆ.
ಒಪ್ಪಂದ. ಹ್ಮ್ ಹ್ಮ್
ಅದು ಈಗ ಹುಡುಗರ ಮನೆಗೆ ಹೋಗೋದು ಆ ಥರದ ಮದುವೆಗಳಿದೆ.
ಹ್ಮ್
ಅದು ಒಂದು 10% ಇದೆ ಸರ್.
ಹ್ಮ್ ಹ್ಮ್
ಸೊ ಅದು ಒಂದು 10% ಆ ಥರದ ಮದುವೆಗಳು ನಡೀತಾ ಇದೆ ಇತ್ತೀಚೆಗೆ.
ಹ್ಮ್.
ಇತ್ತೀಚೆಗೆ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ ಅದು.
ಹಾ ಹಾ ಹಾ.
ಈ ನಮ್ಮ ನಮ್ಮ ಹಳೆಯ ಪ್ರೇಮ ವಿವಾಹಗಳು ಕಡಿಮೆ ಆಗಿ ಈ ಅರೇಂಜ್ ಮ್ಯಾರೇಜ್ ಜಾಸ್ತಿ ಆಗ್ತಾ ಇದೆ.
ಕಡಿಮೆ ಆಗ್ತದೆ. ಒಪ್ಪಂದದ
ಖರ್ಚು ಮಾಡೋದು ಜಾಸ್ತಿ ಬಂದಿದೆ ಈಗ ನಮಗೆ.
ಹ್ಮ್ ಹ್ಮ್ ಹ್ಮ್.
ಮೊದಲು ಖರ್ಚು ಮಾಡ್ತಿರ್ಲಿಲ್ಲ. ಒಂದು 5 ಜನಿಗೆ 10 ಜನಿಗೆ ಊಟ ಹಾಕಿದ್ರೆ, ಒಂದು ಅಥವಾ ಒಂದು 100 ಜನಿಗೆ ಊಟ ಹಾಕಿದ್ರೆ ಮುಗೀತಿತ್ತು. ಈ ಖರ್ಚು ಆಧುನಿಕ ಸಂಸ್ಕೃತಿ ಪ್ರಭಾವ ಬೀರಿದೆ ಸರ್.
ಇದು ಆಧುನಿಕ ಸಂಸ್ಕೃತಿಯ ಪ್ರಭಾವ ಅಂತ ಹೇಳ್ಬೋದು.
ಪ್ರಭಾವ ಪ್ರಭಾವ.
ಅದ್ ಮಾಡ್ಲಿಲ್ಲ ಅಂದ್ರೆ ಅವರಿಗೆ ಬೆಲೆ ಇಲ್ಲ ಅನ್ನೋದು ಬಂದ್ಬಿಟ್ಟಿದೆ ಇವಾಗ.
ಹಾ ಹಾ ಹಾ
ಹಾ ಹಾ.
ಸೊ ಅದ್ ಮಾಡ್ಬೇಕು ಅನ್ನೋದು ಒಬ್ಬರನ್ನ ನೋಡಿ ಒಬ್ಬರು ಕಲಿಯಕ್ಕೆ ಶುರು ಮಾಡಿದ್ದಾರೆ. ಈಗ ಒಬ್ರು ನೋಡಿ ಇವ್ರು ಅಲ್ಲಿ ಮಾಡ್ತಾರಾ, ನಾನು ಮಾಡ್ಬೇಕು ಅನ್ನೋದು, ಅವ್ರಿಗಿಂತ ಚೆನ್ನಾಗಿ ಮಾಡ್ಬೇಕು ಅನ್ನೋದು ಬಂದ್ಬಿಟ್ಟಿದೆ. ಮತ್ತೆ ಡೌರಿಯಲ್ಲೇ ಇಲ್ಲ ನಮ್ಮಲ್ಲೆಲ್ಲ,
ಹಾ ಹಾ.
ವರದಕ್ಷಿಣೆ ಪದ್ಧತಿ ಇಲ್ಲ.
ಡೌರಿ ವರದಕ್ಷಿಣೆ ಇಲ್ಲ. ಅದಕ್ಕೆ ಒಂದು ಕಥೆ ಇದೆ. ಬಿಳಿಗಿರಿ ರಂಗನಾಥ ಸ್ವಾಮಿ ನಮ್ಮ ಕುಸುಮಾಲೆಯನ್ನು ಓಡಿಸ್ಕೊಂಡು ಹೋಗ್ಬಿಡ್ತಾರೆ.
ಹ್ಮ್
ಬಿಳಿ ರಂಗನ ಬೆಟ್ಟಕ್ಕೆ ಬಂದು ಅವ್ರು ಓಡಿಸ್ಕೊಂಡು ಹೋದಾಗ ಅವ್ರನ್ನ ನಮ್ಮವರು ಅಂದ್ರೆ ಹೆಲ್ಪ್ ಮಾಡಿದ್ದಂತ ಕರ್ಕೊಂಡು ಹೋದ್ರು ಅಂತ, ಪ್ರೇಮ ಕರ್ಕೊಂಡು ಹೋಗಿದ್ರು.
ಹ್ಮ್ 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 ಹ್ಮ್
ಅದು ಓಡಿಸ್ಕೊಂಡು ಹೋಗಿ ನಾವು ದೊಣ್ಣೆ ರಂಗನಾಥ ಸ್ವಾಮಿ ಏಟು ಹೊಡಿಲಿಕ್ಕೆ ಹೋಗ್ತಾರೆ ನಮ್ಮ ಸೋಲಿಗರು ಬೊಮ್ಮೇಗೌಡ.
ಹ್ಮ್ ಹ್ಮ್.
ಮತ್ತು ನಾವು ನಮ್ಮ ಹುಡುಗನ ಪ್ರೀತಿಸಿದ ಮದುವೆ, ನಮ್ಮ ಪ್ರೀತಿಯಿಂದ ಸಾಕಿದ ಮದುವೆಯನ್ನ ಹುಡುಗಿಯನ್ನ ನೀ ಕರ್ಕೊಂಡೋಗಿದೆಯಲ್ಲ ಅಂತ ಹೇಳಿ ಏಟು ಹೊಡಿಲಿಕ್ಕೆ ಹೋಗ್ತಾರೆ.
ಅಂದ್ರೆ ನಮ್ಮ ಪೋಡಿನ ಹುಡುಗಿ ಕರ್ಕೊಂಡು ಹೋಗ್ತೀವಿ. ಹಾ ಹಾ ಹಾ, ಕರ್ಕೊಂಡು ಹೋಗ್ತಿದ್ದಾರೆ ಅಂತ. ಹಾ.
ಸೊ ಅವರು ದಾಸೆಯ ರೂಪ ಇದ್ರು, ಆಮೇಲೆ ಅವರ ಅವತಾರ ತೋರಿಸ್ತಾರೆ ಅಂತ ನಮ್ಮವರು ಕತೆ ಹೇಳ್ತಾರೆ.
ಹ್ಮ್
ಆವಾಗ ಅವರು ಒಂದು ಚಿನ್ನದ ನಾಣ್ಯಗಳದೊಂದು ಬುಟ್ಟಿ ಕೊಟ್ಟಾಗ ಅವರು ನಿಮ್ ಚಿನ್ನದ ನಾಣ್ಯನಿಗೆ ಅವಶ್ಯಕತೆ ಇಲ್ಲ ಅಂದ್ಬಿಟ್ಟು ಕಮರಿ ಅಂತ ಬಿಸಾಕ್ಬಿಡ್ತಾರೆ.
ಹ್ಮ್ ಹ್ಮ್.
ಈಗ ರಂಗನಾಥ ಬಿಸಾಕ್ಬಿಟ್ಟು 12.25 ರೂಪಾಯಿ ಮಾತ್ರ ಉಳ್ಕೊಂಡ್ಬಿಟ್ಟಿರ್ತದೆ.
ಓಹೋ ಹೋ ಹೋ ಹೋ. ಹ್ಮ್
ಅದನ್ನು ತಗೊಳ್ಳೋದಿಲ್ಲ ಅವರು, ನೋಡದೆ ಹೊಟ್ಟೋಗ್ತಾರೆ ಕೋಪದಲ್ಲಿ, ನನ್ನ ಮಗಳು ಹೊಟ್ಟೋರ್ಲಲ್ಲ ಅಂತ ಹೇಳಿ.
ಹ್ಮ್ ಹ್ಮ್
ಕೊನೆಗೆ ಅಲ್ಲಿ ನಮ್ಮಿದ್ದ ಛಲವಾದಿ ಕೋಲ್ಕಾರ ಯಾರೋ ಇದ್ದವ್ರು ತಗೊಂಡು ಹೋಗ್ತಾರೆ. ಆಗ ರಂಗನಾಥ ಸ್ವಾಮಿ ತೆರೆ ಕೊಟ್ಟಿದ್ದು ಅಂತ ಹೇಳಿ, ಅದಕ್ಕೆ ತೆರೆ ಅಂತ ಹೇಳ್ತೀವಿ ನಾವು.
ಹ್ಮ್
ಅದರ ತೆರೆ 12.25 ರೂಪಾಯಿಯನ್ನ ಗಂಡಿನ ಮನೆಯವರು ಹೆಣ್ಣಿನ ಮನೆ ಕೊಡಬೇಕು, ಹೆಣ್ಣಿನ ಮನೆಯವರು ಗಂಡಿನ ಮನೆ ಕೊಡಬೇಕು, ಗಂಡು ಮತ್ತು ಹೆಣ್ಣಿನ ಮನೆ ಇಬ್ಬರು ಸೇರಿ ಕುಲಕ್ಕೆ ಕೊಡಬೇಕು.
ಹ್ಮ್ ಹ್ಮ್ ಹ್ಮ್.
ಇಷ್ಟೇ ನಮ್ಮದು ವರದಕ್ಷಿಣೆ ಪದ್ಧತಿಗಳು ಬಂದಿದೆ.
ತೆರೆ ಕೊಡೋದು.
ತೆರೆ ಕೊಡೋದು ಸರ್. ಮತ್ತೆ ಈಗ ಇಲ್ಲಿ ಮದುವೆಲ್ಲ ಆಗುವಾಗ ಗಂಡಿನ ಮನೆಯವ್ರು ಖರ್ಚು ಮಾಡಬೇಕು ನಮ್ಮಲ್ಲಿ. ಈಗ ಅರೇಂಜ್ ಮ್ಯಾರೇಜ್ ಆಗ್ತಿದೆ ಸರಿ, ಒಪ್ಪಂದ ಮದುವೆ ಆಯ್ತಾ ಇದೆಯಾ, ಗಂಡಿನ ಮನೆಯವ್ರು ಖರ್ಚು ಮಾಡಬೇಕು ಸರ್.
ಹಾ ಹಾ
ಹೆಣ್ಣಿನ ಮನೆಯವ್ರು ಮಾಡಂಗಿಲ್ಲ.
ಮಾಡಂಗಿಲ್ಲ.
ಆ ಥರದಲ್ಲಿ ಪದ್ಧತಿಗಳು ಮದುವೆಗಳಲ್ಲಿ ನಿರಂತರ ಮಾಡ್ಕೊಂಡು ಹೋಗ್ತಾ ಇದೆ ಸರ್.
ಹ್ಮ್
ಬಟ್ ಬದಲಾವಣೆಗಳು ಆಗ್ತಾ ಇದೆ ಸರ್, ಆಗ್ತಾ ಇದೆ.
ಆಗ್ತಾ ಇದೆ.
ತುಂಬಾ ಧನ್ಯವಾದಗಳು. ಸುದೀರ್ಘವಾಗಿ ನಮಗೆ ಅನೇಕ ಮಾಹಿತಿಗಳನ್ನ ಬಿಚ್ಚಿಟ್ರಿ. ಒಂದು ವಿಶೇಷವಾಗಿ ನಾನು ಮಾದೇಗೌಡರ ಬಗ್ಗೆ ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ಳೋದು ಏನು ಅಂತಂದ್ರೆ ಅವರ ಒಂದು ಸರಳತೆ, ಅವರ ಒಂದು ಸಿಂಪ್ಲಿಸಿಟಿ. ನಾನು 15-20 ವರ್ಷಗಳಿಂದ ನೋಡಿದ್ದು ಹೇಗೆ ಮಾದೇಗೌಡರು ಇದ್ದಾರೆ ಹಾಗೆ ಇದ್ದಾರೆ, ಆದರೆ ಅನುಭವಗಳ ಮೂಟೆಯನ್ನು ಹೊತ್ಕೊಂಡು ಸಾಕ್ತಾ ಇದ್ದಾರೆ. ತುಂಬಾ ಅನುಭವಗಳನ್ನು ಹೊತ್ಕೊಳ್ಳೋದ್ರ ಜೊತೆಗೆ ಇಡೀ ಒಂದು ಸಂಸ್ಕೃತಿಯ ಒಂದು ಪ್ರತೀಕವಾಗಿ ಸಮಾಜದ ಒಂದು ಮುನ್ನೆಲೆಗೆ, ಅಂದ್ರೆ ಈ ಒಂದು ಗಿರಿಜನ ಸಂಸ್ಕೃತಿಯನ್ನ ಸ್ವಲ್ಪ ಮಟ್ಟಿಗಾದ್ರೂ ಅದನ್ನು ಉಳಿಸ್ಕೊಳ್ಳುವಂಥದ್ದು. ಈಗ ಆಧುನಿಕ ಸಮಾಜದ ಈ ಒಂದು ಆರ್ಭಟದ ಮಧ್ಯದಲ್ಲಿ ತಮ್ಮ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಬಹಳ ಕಷ್ಟಪಡ್ತಾ ಇದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ವಂದನೆಗಳು, ಧನ್ಯವಾದಗಳನ್ನ ಹೇಳೋಣ. ಮಾದೇಗೌಡ್ರೆ, ನಿಮ್ಮ ಒಂದು ಸಾಮಾಜಿಕ ಕಳಕಳಿ ಹೀಗೆ ನಡೀಲಿ,
ನಮಸ್ಕಾರ.
ನಮಸ್ಕಾರ sir.
ಹೀಗೆ ನಡೀಲಿ, ನಿಮ್ಮಿಂದ ಮತ್ತಷ್ಟು ಕೆಲಸ ಕಾರ್ಯಗಳಾಗಲಿ ಅಂತ ನಾನು ನಿಜವಾಗ್ಲೂ ಕೂಡ ಖುಷಿಯಿಂದ ಹೇಳ್ಕೊತೀನಿ. ಧನ್ಯವಾದಗಳು. Thank you ಗೌಡ್ರೆ, ನಿಮಗೂ thank you, ಧನ್ಯವಾದಗಳು.
Thank you sir, thank you.